Hi all, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವತ್ತು ಇನ್ನೊಂದು ಹೊಸ ವ್ಲಾಗೊಂದಿಗೆ ಬಂದಿದ್ದೇನೆ. ಈ ವ್ಲಾಗನ್ನು ಕೂಡ ನಾನು ಸ್ವಲ್ಪ ಲೇಟಾಗಿ ಶೂಟ್ ಮಾಡಿದ್ದಂಥದ್ದು, ಅಂದರೆ ಒಂದು ಮಾರ್ಚಲ್ಲಿ ಶೂಟ್ ಮಾಡಿದಂತಹ ವ್ಲಾಗ್ ಇದು. ಫೆಬ್ರವರಿ ಎಂಡ್ ನಂತರ ನಾನು ಅಷ್ಟೊಂದು ಶೂಟ್ ಏನು ಮಾಡಿರಲಿಲ್ಲ. ಯಾಕೆಂತ ಹೇಳಿದರೆ ನಾನು ಫೆಬ್ರವರಿಯಲ್ಲಿ ಮಾಡಿದ ವೀಡಿಯೋಸೇ ಹೆಚ್ಚಿದ್ದರಿಂದ ನನಗೆ ಮೊಬೈಲಲ್ಲಿ ಸ್ಪೇಸ್ ಇರಲಿಲ್ಲ ಅಂತ ಹೇಳಿ ನಾನು ಯಾವುದು ಕೂಡ ಶೂಟ್ ಮಾಡಿರಲಿಲ್ಲ. ಸೊ ಈ ಒಂದು ಕ್ಲಿಪ್ ಏನಿದೆ ಇದು ನಾನು ನನ್ನ ತಾಯಿಮನೆಗೆ ಹೋದಲ್ಲಿ ತೆಗೆದಿರುವಂಥದ್ದು. ಇವರು ನನ್ನ ಮಮ್ಮಿ. ಸೊ ಮಮ್ಮಿ ಮಮ್ಮಿದೆಲ್ಲ ಸಂಜೆ ಕೆಲಸ ಎಲ್ಲ ಆದ ನಂತರ ಇಲ್ಲಿ ಮಗುವನ್ನು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಅವನು ಈಗ ಆ್ಯಕ್ಚುಲಿ ಅವನಿಗೆ ಫೋರ್ ಮಂತ್ಸ್ ಫೋರ್ ಮಂತ್ಸ್ ಆಗಿ ಫ್ಯೂ ಡೇಸ್ ಆಗಿದೆ ಅಷ್ಟೇ. ಆದರೂ ಕೂಡ ಅವನು ಫೋರ್ ಮಂತ್ಸಿಗೆ ಸ್ವಲ್ಪ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾನೆ. ಈಗ ಮುಂದೆ ಏನಾದರೂ ಒಂದು ಟಾಯ್ ಎಲ್ಲ ಇಟ್ಟರೆ ಅವನು ಸ್ವಲ್ಪ ಕ್ರಾಲ್ ಮಾಡಿ ಹೋಗಿ ಟಾಯ್ಸನ್ನೆಲ್ಲ ತಗೊಳ್ತಾ ಇದ್ದಾನೆ. ಸೊ ಇವನು ಸ್ವಲ್ಪ ಎಲ್ಲ ಮೈಲ್ ಸ್ಟೋನನ್ನು ಬೇಗ ಬೇಗ ರೀಚ್ ಮಾಡ್ತಾ ಇದ್ದಾನೆ. ಈಗ ನಾನು ಹೆಚ್ಚಾಗಿ ಮನೆಯಲ್ಲಿ ಏನು ಕೂಡ ಶೂಟ್ ಮಾಡಲಿಲ್ಲ, ಯಾಕೆಂದರೆ ನನಗೆ ಹೋದ ನೆಕ್ಸ್ಟ್ ಡೇನೇ ತುಂಬಾ ಪೀರಿಯಡ್ಸ್ ಆಗಿ ಹೊಟ್ಟೆ ಎಲ್ಲ ತುಂಬ ನೋವಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಈಗ ಡೆಲಿವರಿ ಆದ ನಂತರ ಅಂತೂ ಪೀರಿಯಡ್ಸ್ ಆದರೆ ಹೆವಿ ಬ್ಲೀಡಿಂಗ್ ಇದೆ ನನಗೆ. ಸೊ ಎವ್ರಿ ಮಂತ್ ಕೂಡ ನನಗೆ ಆಗ್ತಾ ಇದೆ. ಕೆಲವರಿಗೆ ಬ್ರೆಸ್ಟ್ ಫೀಡಿಂಗ್ ಮಾಡುವಾಗ ಆಗೋದಿಲ್ಲ ಪೀರಿಯಡ್ಸ್, ಬಟ್ ನನಗೆ ಫಸ್ಟ್ ಡೆಲಿವರಿಯ ಟೈಮಲ್ಲಿ ಕೂಡ ಒನ್ ಮಂತ್ ಮಾತ್ರ ಗ್ಯಾಪ್ ಇದ್ದಂಥದ್ದು, ಅದರ ನಂತರ ರೆಗ್ಯುಲರ್ ಪೀರಿಯಡ್ಸ್ ಬಂದಿತ್ತು. ಸೊ ಈ ಸಲ ಕೂಡ ಹಾಗೆಯೇ, ಬಟ್ ಈ ಸಲ ತುಂಬಾ ಹೆವಿ ಬ್ಲೀಡಿಂಗ್ ಮತ್ತು ಹೊಟ್ಟೆ ನೋವು ಕೂಡ ಇದೆ ಅದರ ಜೊತೆ. ಸೊ ನನಗೆ ಏನು ಮಾಡಲಿಕ್ಕೆ ಸಹ ಮನಸ್ಸಿರಲಿಲ್ಲ, ಹಾಗಾಗಿ ನಾನು ಏನು ಕೂಡ ಶೂಟ್ ಮಾಡಲಿಲ್ಲ. ಏನೂ ಶೂಟ್ ಮಾಡೋದೇ ಬೇಡ ಅಂತ ಹೇಳಿ ಇದು ಜಸ್ಟ್ ಹೊರಗೆ ಮಕ್ಕಳನ್ನು ಕರ್ಕೊಂಡು ಹೊರಗೆ ಬರುವ ಟೈಮಲ್ಲಿ ಮಾತ್ರ ನಾನು ಜಸ್ಟ್ ಹೂವಿನ ಗಿಡಗಳದ್ದು ಮತ್ತು ಇದು ನಮ್ಮ ಮನೆಯಲ್ಲಿರುವಂತಹ ಕೋಳಿ, ಇದನ್ನೆಲ್ಲ ಜಸ್ಟ್ ನಾನು ಕ್ಲಿಪ್ಪಿಂಗ್ಸನ್ನು ತಗೊಂಡಂಥದ್ದಷ್ಟೇ. ಇಲ್ಲಿಂದ ಹೋಗುವಾಗ ಯೋಚನೆ ಮಾಡಿದ್ದೆ, ಮನೆಯಲ್ಲಿ ಕೂಡ ಒಂದು day in my life vlog ಅದು ಆ ರೀತಿ ಏನಾದರೂ ಒಂದು ಶೂಟ್ ಮಾಡ್ತೇನೆ ಅಥವಾ ಏನಾದರೂ ಹೊರಗೆಲ್ಲ ಹೋಗುವಾಗ ಎಲ್ಲ ಶೂಟ್ ಮಾಡ್ತೇನೆ ಅಂತ ಹೇಳಿ. ಬಟ್ ನಾನು ಎಲ್ಲಿ ಸಹ ಹೋಗಲಿಲ್ಲ. ನನ್ನನ್ನು ನೋಡಲಿಕ್ಕಂತಲೇ ನನ್ನ ತುಂಬ ರಿಲೇಟಿವ್ಸ್ ಎಲ್ಲ ಬಂದಿದ್ದರು, ಮಗುನ ಕೂಡ ನೋಡಿರಲಿಲ್ಲ ಅಲ್ಲ. ಸೊ ನಾನು ಎಲ್ಲಿಗೂ ಕೂಡ ಹೋಗಲಿಲ್ಲ, ಜಸ್ಟ್ ಚರ್ಚಿಗೆ ಪೂಜೆಗೆ ಹೋಗಿ ಬಂದದಷ್ಟೇ, ಮತ್ತು ಎಲ್ಲಿ ಕೂಡ ಹೋಗಲಿಲ್ಲ. ನನ್ನ ನೋಡಲಿಕ್ಕಂತಲೇ ತುಂಬ ಮಂದಿ ರಿಲೇಟಿವ್ಸ್ ಎಲ್ಲ ಬಂದು ಮೀಟಾಗಿ ಎಲ್ಲ ಹೋದರು. ಸೊ ಖುಷಿ ಆಯಿತು. ಒಂದು ಐದು ದಿನ ನಾನು ಅಲ್ಲಿ ಸ್ಟೇ ಮಾಡಿದ್ದೆ. ಅದರ ನಂತರ ನನಗೆ ಕೇಕ್ ಆರ್ಡರ್ಸ್ ಬುಕ್ ಆದದ್ರಿಂದ, ಅಂದರೆ ನನಗೆ March March ಒಂದು ಮಾತ್ರ ಫ್ರೀ ಇದ್ದಂಥದ್ದು. ಏಪ್ರಿಲ್ ಮೇಯಲ್ಲಿ ಫುಲ್ ಬುಕ್ಕಿಂಗ್ಸ್ ಎಲ್ಲ ಇತ್ತು. ಹಾಗಾಗಿ ಡಿಲೇ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾನು ಫೈವ್ ಫೈವ್ ಡೇಸ್ ಗ್ಯಾಪ್ ಇತ್ತು ಮಧ್ಯದಲ್ಲಿ ಒಂದು ಆರ್ಡರಿಗೆ. ಸೊ ಆ ಟೈಮ್ನಲ್ಲಿ ಹೋಗಿ ಬಂದಂಥದ್ದು. ಸಿಯಾನ್ಗೆ ಅಂತೂ ಮಗು ಅಂದರೆ ತುಂಬ ಇಷ್ಟ. ನಾನು ಅಂದ್ಕೊಳ್ತಿದ್ದೆ ಮೊದಲು ಇವನಿಗೆ ಪ್ರೀತಿನೇ ಇಲ್ವೇನೋ ಅಂತ ಹೇಳಿ, ಬಟ್ ತುಂಬ ಕೇರ್ ಮಾಡ್ತಾನೆ, ಪ್ರೀತಿ ಕೂಡ ಇದೆ. ಸೊ ಐದು ದಿನದ ನಂತರ ನಾನು ರಿಟರ್ನ್ ಬರುವಾಗ ಹೋಗುವಾಗ ಸಹ ಏನು ಸಹ ಶೂಟ್ ಮಾಡಲಿಲ್ಲ. ಯಾಕೆಂದರೆ ನಾವು ಹೋಗುವಾಗ ಇಲ್ಲಿಂದ ಹೊರಡುವಾಗನೇ ಒಂದು ಐದೂವರೆ ಗಂಟೆ ಎಲ್ಲ ಆಗಿತ್ತು. ಮನೆಗೆ ಹೋಗಿ ತಲುಪುವಾಗ ಎಂಟೂವರೆ ಏನೋ ಆ ರೀತಿಯಲ್ಲೇನೋ ಆಗಿತ್ತು. ಸೊ ಹಾಗಾಗಿ ನಾನು ಏನೂ ಶೂಟ್ ಮಾಡಿರಲಿಲ್ಲ. ಇಲ್ಲಿ ನಾನು ಎರಡು ಮೂರು ದಿನದ ಕ್ಲಿಪ್ಸನ್ನು ಒಟ್ಟಿಗೆ ಹಾಕಿ ಒಂದು ವ್ಲಾಗನ್ನು ಹಾಕ್ತಾ ಇದ್ದೇನೆ. ಯಾಕೆಂದರೆ ಅರ್ಧ ಶೂಟ್ ಮಾಡುವಂಥದ್ದು ಮತ್ತು ಕೆಲವೊಮ್ಮೆ ಮರ್ತೇ ಹೋಗ್ತದೆ ನನಗೆ, ಕೆಲವೊಮ್ಮೆ ಆಗೋದಿಲ್ಲ ಶೂಟ್ ಮಾಡಲಿಕ್ಕೆ. ಹಾಗಾಗಿ ನಾನು ಅರ್ಧಂಬರ್ಧ ಶೂಟ್ ಮಾಡಿ ಇಟ್ಟಂಥದ್ದನ್ನೆಲ್ಲ ಒಟ್ಟಿಗೆ ಮಾಡಿ ಒಂದು ವ್ಲಾಗನ್ನು ಹಾಕ್ತಾ ಇದ್ದೇನೆ. ಸೊ ಮನೆಗೆ ಹೋಗಿ ಬಂದು ಇಲ್ಲಿ ಒಂದು ಎರಡು ದಿನದ ನಂತರ ನಾನಿಲ್ಲಿ ಸೋಫಾ ಸ್ವಲ್ಪ ಡೀಪ್ ಕ್ಲೀನಿಂಗನ್ನು ಮಾಡಿಕೊಳ್ಳುವ ಅಂತ ಹೇಳಿ, ತುಂಬ ಡಸ್ಟ್ ಇತ್ತು ಸೋಫಾದಲ್ಲಿ. ಸೊ ಹಾಗಾಗಿ ಸ್ವಲ್ಪ ಡೀಪ್ ಕ್ಲೀನ್ ಮಾಡುವ ಅಂತ ಹೇಳಿ ಎಲ್ಲ ಕುಷನ್ಸನ್ನು ಹೊರಗೆ ಬಿಸಿಲಿಗೆ ಹಾಕ್ತಾ ಇದ್ದೇನೆ. ಅದರಲ್ಲಿ ಕೂಡ ಒಂದು ಪೌಡರ್ ರೀತಿಯಲ್ಲಿ ನಾವು ಫೇಸಿಗೆ ಹಾಕ್ತೇವಲ್ಲ ಪೌಡರ್, ಆ ರೀತಿ ಒಂದು ಡಸ್ಟ್ ಎಲ್ಲ ಇದೆ. ಸೊ ಹಾಗಾಗಿ ಅದೆಲ್ಲ ಒಮ್ಮೆ ಕ್ಲೀನ್ ಮಾಡಿ ಕವರ್ಸನ್ನೆಲ್ಲ ವಾಶ್ ಮಾಡಿ ಹಾಕುವ ಅಂತ. ಸೊ ನೆಲದಲ್ಲಿ ಬಿದ್ದ ಡಸ್ಟ್ ಕೂಡ ಎಷ್ಟಿತ್ತು ಅಂತ ಹೇಳಿದರೆ ಕಾಲಿಗೆ ತಾಗಿ ಎಲ್ಲ ಕಡೆ ಆಗ್ತದೆ ಅಂತ ಹೇಳಿ ನಾನಿಲ್ಲಿ ಸ್ವಲ್ಪ ಒರೆಸಿ ಎಲ್ಲ ತಗೊಳ್ತಾ ಇದ್ದೇನೆ. ಈಗ ಮಗು ಕೂಡ ಎದ್ದು ಕೂಗ್ತಾ ಇದ್ದಾನೆ. ಹಾಗಾಗಿ ನಾನು ಅರ್ಧಂಬರ್ಧ ಕೆಲಸ ಮಾಡಿ ಹೋಗ್ತಾ ಇದ್ದೇನೆ ಈಗ. ಸೊ ಮಗುವಿಗೆ ಫೀಡ್ ಮಾಡಿ ಹೊರಗೆ ಕರ್ಕೊಂಡು ಬಂದಿದ್ದೇನೆ. ಇಲ್ಲಿ ನೋಡಿ, ಇವನು ಇವನ ಅಂಗಡಿ ಓಪನ್ ಮಾಡಿ ಕೂತ್ಕೊಂಡಿದ್ದಾನೆ. ಇದರಲ್ಲಿ ಮೊದಲು ಸಿಯೋನ್ನ ಬಟ್ಟೆ ಎಲ್ಲ ಇಡ್ತಾ ಇದ್ದಂಥದ್ದು ಈ ಕಬರ್ಡ್ನಲ್ಲಿ. ಬಟ್ ಈಗ ಇದರಲ್ಲಿ ಇಲಿ ಯಾವಾಗಲೂ ಹೋಗಿ ಬರೋದ್ರಿಂದ ಬಟ್ಟೆ ಇಟ್ಟರೆ ಹಾಳು ಮಾಡ್ತದೆ ಅಂತ ಹೇಳಿ ಈಗ ಇವನಿಗೆ ಟಾಯ್ಸ್ ಇಡಲಿಕ್ಕೆ ಅಂತಲೇ ಕೊಟ್ಟಿರುವಂಥದ್ದು. ಸೊ ಆ್ಯಸ್ ಯೂಶುವಲ್ ಎಲ್ಲ ಹೆಣ್ಣು ಮಕ್ಕಳಿಗೆ ಅಂದರೆ ಹೌಸ್ ವೈಫ್ಸಿಗೆಲ್ಲ ಇರುವಂಥ ಒಂದು ಟೆನ್ಷನ್ ಅಂತ ಹೇಳಿದರೆ ತಿಂಡಿಗೆ ಎಂತ ಮಾಡುವಂಥದ್ದು, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಎಂತ ಮಾಡೋದು, ಅಡುಗೆ ಎಂತ ಮಾಡೋದು ಅಂತ ಹೇಳಿ. ಹಾಗೆಯೇ ನನ್ನ ಟೆನ್ಷನ್ ಕೂಡ. ಸೊ ನಾನಿಲ್ಲಿ ಅಕ್ಕಿಯನ್ನು ನೆನೆಲಿಕ್ಕೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿ ಎರಡು ಪೋರ್ಷನ್ ಮಾಡಿ ತೆಗೆದಿಟ್ಟರೆ ಎರಡು ದಿನಕ್ಕೆ ಆಗ್ತದಲ್ಲ. ಸೊ ಹಾಗಾಗಿ ನಾನಿಲ್ಲಿ ಒಂದು ಐದು ಗಂಟೆ ಆಗುವಾಗ ಅಕ್ಕಿಯನ್ನು ನೆನೆಲಿಕ್ಕೆ ಹಾಕಿದ್ದೇನೆ. ಮತ್ತು ತೆಂಗಿನಕಾಯಿಯನ್ನು ಕೂಡ ನಾನು ಇವತ್ತೇ ತುರಿದಿಟ್ಕೊಳ್ತೇನೆ. ಇದು ಫ್ರಿಜ್ಜಲ್ಲಿದ್ದಂಥ ತೆಂಗಿನಕಾಯಿ ಬೆಳಿಗ್ಗೆ ಯೂಸ್ ಮಾಡಿದ್ದು ಅರ್ಧ, ಇನ್ನರ್ಧವನ್ನು ತುರಿದು ಅದರ ನಂತರ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ. ಬೆಳಿಗ್ಗೆ ಎದ್ದು ಗ್ರೈಂಡರಲ್ಲಿ ತುರಿಲಿಕ್ಕೆ ನನಗೆ ಕಷ್ಟ ಆಗ್ತದೆ, ಹಾಗಾಗಿ ತುರಿದೇ ಇಟ್ಕೊಳ್ತೇನೆ ಅಂತ ಹೊರಗೆ ಇಟ್ಟಿದ್ದೇನೆ. ನಾನು ಲಾಸ್ಟ್ ಟೈಮ್ ಅಪ್ಲೋಡ್ ಮಾಡಿದಂತಹ ವ್ಲಾಗ್ಗೆ ಮತ್ತು ಕಮೆಂಟ್ ಮಾಡಲಿಕ್ಕೆ ನಾನು ಹೇಳಿದೆ. ಸ್ಪೆಷಲಿ ಹೇಳಬೇಕಂದ್ರೆ ನಾನು ಎಲ್ಲರ ಹೆಸರು ನನಗೆ ಮೆನ್ಷನ್ ಮಾಡಲಿಕ್ಕೆ ಆಗೋದಿಲ್ಲ, ಬಟ್ ಯಾರೆಲ್ಲ ನನಗೆ ಕಾಮೆಂಟ್ ಮಾಡಿದ್ದೀರಾ, ಯಾರೆಲ್ಲ ಇಮೋಜಿಸ್ ಹಾಕಿದ್ದೀರಾ, ಯಾರೆಲ್ಲ ನನಗೆ ಕೆಲವರಂತೂ ತುಂಬಾ ಒಂದು ಏನು ಹೇಳ್ತಾರೆ ಕಾಂಪ್ಲಿಮೆಂಟ್, ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಕೊಟ್ಟಿದ್ದೀರಾ. ಕೆಲವರು ಹೇಳಿದರು ನನಗೆ ನಿಮ್ಮ ವಿಡಿಯೋ ನೋಡಿ ನನಗೆ ತುಂಬಾ ಮೋಟಿವೇಶನ್ ಸಿಗ್ತದೆ ಅಂತ ಹೇಳಿ, ಯಾಕೆಂದರೆ ಅವರು ಕೂಡ ನ್ಯೂ ಮಾಮೀಸ್ ಆಗಿದ್ದರು. ಸೊ ಆ ರೀತಿ ಎಲ್ಲ ಹೇಳುವಾಗ ನನಗೆ ಕೂಡ ಖುಷಿ ಆಗ್ತದೆ. ಮತ್ತು ನನ್ಗೆ ಇಷ್ಟು ನೀವು ಒಂದು ನಿಮ್ಮ ಬ್ಯುಸಿ ಟೈಮಲ್ಲಿ ಒಂದು ಟೈಮ್ ತೆಗೆದು ನನಗೆ ಕಾಮೆಂಟ್ ಮಾಡ್ತಾ ಇದ್ದೀರಾ, ಅಥವಾ ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ನಿಮ್ಮ ಊರು ಹೇಳ್ತಾ ಇದ್ದೀರಾ, ಆದರೆ ನನಗೆ ಎಷ್ಟು ಖುಷಿ ಆಯ್ತು ಅಂತ ಇಲ್ಲ. ನಾನು ಹಸ್ಬೆಂಡ್ ಹತ್ರ ಕೂಡ ಹೇಳ್ತಾನೆ ಇದ್ದೆ, ಆಗಾಗ ಆಗಾಗ ಹೇಳ್ತಾನೆ ಇದ್ದೆ, ನೋಡಿ ಈ ರೀತಿಯಲ್ಲಿ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ ಅಂತ. ನನ್ನ ಮಮ್ಮಿ ಕೂಡ ನಾನು ಕಾಲ್ ಮಾಡಿದಾಗ ಹೇಳ್ತಾ ಇದ್ದೆ ಹೀಗೆ ಕಾಮೆಂಟ್ ಎಲ್ಲ ಬಂದಿದೆ ಅಂತ ಹೇಳಿ. ನನಗಂತೂ ತುಂಬ ಖುಷಿ ಆಯಿತು. ಯಾಕೆಂತ ಹೇಳಿದರೆ ನಮಗೆ ಯಾ ವೀಡಿಯೋಸ್ ಕೆಲವರೆಲ್ಲ ನೋಡ್ತಾರೆ, ಬಟ್ ಏನೂ ಸಹ ಕಾಮೆಂಟ್ ಮಾಡೋದಿಲ್ಲ ಅಥವಾ ಲೈಕ್ ಕೂಡ ಕೊಡೋದಿಲ್ಲ, ಜಸ್ಟ್ ನೋಡ್ತಾರೆ ಹಾಗೆಯೇ ಹೋಗ್ತಾರೆ. ಬಟ್ ನಾವು ಆ ಒಂದು ವೀಡಿಯೋ ಮಾಡಬೇಕಾದ್ರೆ ನಾವು ಎಷ್ಟು ಎಫರ್ಟ್ ಹಾಕಿದ್ದೇವೆ, ನಮ್ಮ ಎಷ್ಟು ಟೈಮ್ ಅದಕ್ಕೋಸ್ಕರ ಸ್ಪೆಂಡ್ ಮಾಡಿದ್ದೇವೆ, ಅದನ್ನು ಕೂಡ ಸ್ವಲ್ಪ ಥಿಂಕ್ ಮಾಡಬೇಕು. ಯಾಕೆಂದರೆ ಒಂದು ವೀಡಿಯೋ ನೀವೇ ಈಗ ಒಂದು ಜಸ್ಟ್ ಮೊಬೈಲಲ್ಲಿ ಶೂಟ್ ಮಾಡಿ, ಆ ಒಂದು ವೀಡಿಯೋ ಫುಲ್ಲು ಶೂಟ್ ಮಾಡುವಾಗ ಅದರ ಮಧ್ಯದಲ್ಲಿ ಏನಾದರೂ ಒಂದು ಆಗ್ತದೆ, ಅದನ್ನು ನಿಮಗೆ ಕಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕು, ಅದಕ್ಕೊಂದು ಆ್ಯಪನ್ನು ಹಾಕಿ ಅದನ್ನು ಎಡಿಟ್ ಮಾಡಬೇಕು. ಡೈರೆಕ್ಟ್ ನಿಮಗೆ ಗ್ಯಾಲರಿಯಲ್ಲಿ ಅದನ್ನು ಎಡಿಟ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಸೊ ಅದೇ ರೀತಿಯಲ್ಲಿ ತುಂಬ ಕಷ್ಟಪಟ್ಟು ಮಾಡುವಂಥದ್ದು. ನಿಮಗೆ ನಿಜವಾಗ್ಲೂ ನನ್ನ ವೀಡಿಯೋಸ್ ಇಷ್ಟ ಆಗ್ತದೆ. ಆದರೆ ನನ್ನ ಒಂದು ಚಾನಲಲ್ಲಿ ತುಂಬ ರೀತಿಯ ಹಲವಾರು ರೀತಿಯ ವೀಡಿಯೋಸ್ ಎಲ್ಲ ಇದೆ, ಮತ್ತು ಕೆಲವೊಂದು ಮೋಟಿವೇಶನ್ ಸಿಗುವಂಥ ವೀಡಿಯೋಸ್ ಕೂಡ ಇದೆ. ಸೊ ನನ್ನ ಹಳೆ ವ್ಲಾಗ್ಸನ್ನೆಲ್ಲ ಚೆಕ್ ಮಾಡಿ ನೋಡಿ, ನಿಮಗೆ ಇಷ್ಟ ಆಗ್ತದೆ ಆದರೆ ಮಾತ್ರ, ನಿಮಗೆ ಇಷ್ಟ ಆಗ್ತದೆ ಆದರೆ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಒಂದು ಡೆಲಿವರಿ ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು, ಅಥವಾ ನಾನು ಇನ್ನೊಂದು ಇಂಪಾರ್ಟೆಂಟ್ ನಾನು ಏನು ಮೆನ್ಷನ್ ಮಾಡ್ತೇನೆ ಅಂತ ಹೇಳಿದರೆ, ಇಲ್ಲಿ ನಾನು ಮೇಲೆ I card ಕೊಟ್ಟಿರ್ತೇನೆ. ಸೊ ಅಲ್ಲಿ ಮೆನ್ಸ್ಟ್ರಲ್ ಕಪ್ ಯೂಸ್ ಮಾಡುವಂಥದ್ದು. ಯೂಶ್ವಲ್ ಎಲ್ಲರೂ ಕೂಡ ಪೀರಿಯಡ್ಸ್ ಆಗುವಾಗ ಪ್ಯಾಡ್ಸನ್ನು ಯೂಸ್ ಮಾಡ್ತಾರೆ, ಬಟ್ ಮೆನ್ಸ್ಟ್ರಲ್ ಕಪ್ ತುಂಬಾ ಒಂದು ಗೇಮ್ ಚೇಂಜರ್. ಸೊ ಅಂದರೆ ನಾನು ಇಲ್ಲಿ ಲಿಂಕನ್ನು ಮೇಲೆ ಹಾಕಿದ್ದೇನೆ. ಸೊ ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಡೀಟೇಲ್ಡ್ ವಿಡಿಯೋ ಸಿಗ್ತದೆ. ತುಂಬಾ ಡೀಟೇಲ್ಡ್ ಇನ್ಫಾರ್ಮೇಷನ್ನ ನಾನು ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋನ ನಿಮ್ಮ ಒಂದು ಗೊತ್ತಿರುವಂತಹ ಫ್ರೆಂಡ್ ಸರ್ಕಲಲ್ಲಿ ಆಗಿರ್ಬೋದು ಅಥವಾ ಲೇಡೀಸ್ಗೆ ಆಗಿರ್ಬೋದು ನೀವು ಶೇರ್ ಮಾಡಿ. ಯಾಕೆಂದರೆ ಅದು ಹಣ ಕೂಡ ಉಳೀತದೆ, ಮತ್ತು ನಮಗೆ ಒಂದು ತುಂಬಾ ಕಂಫರ್ಟ್, ಯಾವುದೇ ಇರಿಟೇಷನ್ ಇರೋದಿಲ್ಲ, ಇಚಿಂಗ್ ಇರೋದಿಲ್ಲ, ರ್ಯಾಷಸ್ ಆಗ್ತದೆ ಅಂತ ಟೆನ್ಷನ್ ಬೇಡ. ಸೊ ತುಂಬಾ ಒಂದು ಗೇಮ್ ಚೇಂಜರ್. ಆ ವಿಡಿಯೋದಲ್ಲಿ ನಾನು ಎಲ್ಲ ಡೀಟೇಲ್ಡಾಗಿ ಹಾಕಿದ್ದೇನೆ, ಯಾವ ರೀತಿಯಲ್ಲಿ ಇನ್ಸರ್ಟ್ ಮಾಡುವಂಥದ್ದು ಮತ್ತು ಟಿಪ್ಸ್, ಟೆಕ್ನಿಕ್ಸ್ ಎಲ್ಲದೂ ಕೂಡ ಹೇಳಿದ್ದೇನೆ, ಅದನ್ನು ಕೂಡ ಚೆಕ್ ಮಾಡಿ ನೋಡಿ. ಸೊ ನಾನಿಲ್ಲಿ ಇವಾಗ ತಲೆಗೆ ಸ್ನಾನ ಮಾಡಿ ಬಂದಿದ್ದೇನೆ. ಯಾಕೆಂದರೆ ನಾನಿವತ್ತು ಹೇರ್ ಕಟ್ ಕೂಡ ಮಾಡ್ಕೊಂಡಿದ್ದೆ. ನಾನು ತುಂಬ ಟೈಮಿಂದ ಯೋಚನೆ ಮಾಡ್ತಾಯಿದ್ದೆ ಹೇರ್ ಕಟ್ ಮಾಡಬೇಕು, ಹೇರ್ ಕಟ್ ಮಾಡಬೇಕು. ನನಗೆ ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಹಾರ್ಮೋನಿಂದ ಕಾಣ್ತದೆ, ನೇಲ್ಸ್ ಆಗಿರ್ಬೋದು ಮತ್ತು ಹೇರ್ ಆಗಿರ್ಬೋದು ತುಂಬ ತಿಕ್ಕಾಗಿ ಬಂದಿದೆ. ಎಷ್ಟು ಕೂದಲಂತ ಹೇಳಿದರೆ ನನಗೆ ರಬ್ಬರ್ ಬ್ಯಾಂಡ್ ಹಾಕಿ ಜುಟ್ಟು ಕಟ್ಟಿದರೆ ನೋವಾಗಲಿಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು, ತುಂಬಾ ತಿಕ್ಕಾಗಿ ಬಂದಿತ್ತು ಹೇರ್. ಸೊ ನಾನು ಅದಕ್ಕೆ ಏನು ಮಾಡಿದೆ ಅಂತ ಹೇಳಿದರೆ, ಅಷ್ಟು ತಿಕ್ಕಿದರೆ ನನಗೆ ಮಲಗಲಿಕ್ಕೆ ಸಹ ಆಗೋದಿಲ್ಲ, ಜುಟ್ಟು ಕಟ್ಟಿ ಮಲಗಲಿಕ್ಕೆ ಆಗೋದಿಲ್ಲ, ಹೇಗೆ ಕಟ್ಟಿದರೆ ಸಹ ಭಾರ ಭಾರ ಆಗ್ತದೆ ತಲೆಗೆ. ಹಾಗಾಗಿ ನಾನು ಸ್ವಲ್ಪ ಇದರ ವಾಲ್ಯೂಮ್ ಕಡಿಮೆ ಮಾಡಬೇಕು ಅಂತ ಹೇಳಿ ಪಾರ್ಲರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಪಾರ್ಲರಿಗೆ ಹೋದರೆ ಅಲ್ಲಿ ಹಸ್ಬೆಂಡ್ ಹತ್ರ ಮಗುವನ್ನು ಬಿಟ್ಟು ಹೋಗಬೇಕು, ಅವನು ಮಧ್ಯಕ್ಕೆ ಹೋಗಿದರೆ ಅವರು ಪುನಃ ಪುನಃ ಕಾಲ್ ಮಾಡ್ತಾ ಇರ್ತಾರೆ, ಮತ್ತು ಪಾರ್ಲರ್ಸಲ್ಲಿ ಫುಲ್ ಇರ್ತಾರೆ ಗೊತ್ತಲ್ಲ ನಿಮಗೆ. ಹಾಗಾಗಿ ಇನ್ನು ಪಾರ್ಲರ್ ಬೇಡ, ನಾನೇ ಮನೆಯಲ್ಲಿ ಯೂಟ್ಯೂಬ್ ವೀಡಿಯೋಸ್ ನೋಡಿ ಮಾಡ್ತೇನೆ ಅಂತ ಹೇಳಿ ನಾನಿವಾಗ ಯೂಟ್ಯೂಬ್ ವೀಡಿಯೋಸನ್ನು ನೋಡಿ ಹೇರ್ ಕಟ್ಟನ್ನು ಮಾಡ್ಕೊಂಡಿದ್ದೇನೆ. ಬಟ್ ಟ್ರಸ್ಟ್ ಮೀ, ನನಗಂತೂ ತುಂಬ ಖುಷಿಯಾಯಿತು. ರಿಸಲ್ಟ್ ನಾನು ಪಾರ್ಲರಲ್ಲಿ ಮಾಡಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಒಂದು ಲೇಯರ್ಸ್ ಎಲ್ಲ ಬಂದು ಚೆನ್ನಾಗಿ ಬಂದಿದೆ. ಸೊ ನಿಮಗೆ ಧೈರ್ಯ ಇದ್ದರೆ ನೀವು ಕೂಡ ಟ್ರೈ ಮಾಡ್ಬೋದು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಿ. ನನಗೆ ಅಂತೂ ನನ್ನ ಹೇರ್ ಕಟ್ ಅಂತೂ ತುಂಬ ಇಷ್ಟ ಆಯಿತು. ನನ್ನ three hundred to four hundred rupees save ಕೂಡ ಆಯಿತು, ನನ್ನ ಟೈಮ್ ಕೂಡ ಸೇವ್ ಆಯಿತು. ಹಾಗೆ ನಾನು ಪಾರ್ಲರ್ಗೆಲ್ಲ ಹೋಗೋದಿಲ್ಲ, ವರ್ಷಕ್ಕೆ ಒಂದು ಸಲ ಮಾತ್ರ ಏನಾದರೂ ಜಸ್ಟ್ ಟ್ರಿಮ್ಮಿಂಗ್ ಎಲ್ಲ ಇದ್ದರೆ ಮಾತ್ರ ಹೋಗುವಂಥದ್ದು. ಇಲ್ಲಾಂದರೆ ನಾನು ಐಬ್ರೋಸ್ ಅಂಥದ್ದೇನು ಕೂಡ ಮಾಡೋದಿಲ್ಲ. ಹಾಗೆ ಕೂಡ ಐಬ್ರೋ ಮಾಡಲಿಕ್ಕಿದ್ರೆ ನಾನು ಜಸ್ಟ್ ಮನೆಯಲ್ಲಿಯೇ ಶೇಪ್ ಮಾಡ್ಕೊಳ್ತೇನೆ ಅಷ್ಟೇ. ಸೊ ಪಾರ್ಲರಿದ್ದು ವಿಸಿಟ್ ನಂದು ತುಂಬಾ ಕಮ್ಮಿ. ಹಾಗೆಯೇ ನೋಡಿ, ಹಣ ಉಳಿಸಲಿಕ್ಕೆ ಬೇಕಂತ ಇದ್ದರೆ ಉಂಟಲ್ಲ, ನಾನು ಹಣ ಉಳಿಸ್ಬೇಕಂತಲೇ ಮಾಡೋದಂತಲ್ಲ, ಜಸ್ಟ್ ಯಾರಿಗಾದರೂ ಈ ರೀತಿಯಲ್ಲಿ ಮಾಡಲಿಕ್ಕೆ ಬೇಕಾದರೆ ನಿಮಗೆ ಪಾರ್ಲರಿಗೆ ಹೋಗಲೇಬೇಕಂತ ಏನಿಲ್ಲ. ನಿಮಗೆ ಕೂಡ ನಿಮಗೆ ಸ್ಕಿಲ್ಸ್ ಎಲ್ಲ ಇದೆ ಆದರೆ, ನಿಮಗೆ ಇಂಟ್ರೆಸ್ಟ್ ಇದೆ ಆದರೆ ನೀವು ಜಸ್ಟ್ ಐಬ್ರೋ ರೇಸರಲ್ಲಿ ಐಬ್ರೋಸ್ ಮನೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಮತ್ತು ಹೇರ್ ಕಟ್ಟಿಗಂತೂ ನೀವು ಹೋಗಲೇಬೇಕಾಗ್ತದೆ. ಬಟ್ ಸ್ಟಿಲ್ ನೋಡಿ, ಈಗ ನಾನು ಹೇಳಿದಾಗೆ ಮೆನ್ಸ್ಟ್ರಲ್ ಕಪ್ಪಲ್ಲೆಲ್ಲ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಾದರೆ ಅದು ಟೆನ್ ಇಯರ್ಸ್ ಬರ್ತದೆ. ಸೊ ನಾನೀಗ ಸೆವೆನ್ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೇನೆ, ಸೇಮ್ ಕಪ್ ಟೆನ್ ಇಯರ್ಸ್ವರೆಗೆ ಯೂಸ್ ಮಾಡ್ಬೋದು. ಸೊ ಅಂಥದ್ರಲ್ಲೆಲ್ಲ ನೀವು ಒನ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ನಾನು ಸಿಕ್ಸ್ ಹಂಡ್ರೆಡ ಸೆವೆನ್ ಹಂಡ್ರೆಡ್ ಏನೋ ಅಷ್ಟೇ ಕೊಟ್ಟಂಥದ್ದು. ಬಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ನಾನು ಇಷ್ಟರವರೆಗೆ ಕೂಡ ಯೂಸ್ ಮಾಡ್ತಾ ಇದ್ದೇನೆ, ಪ್ಯಾಡ್ಸಿನ ಅಗತ್ಯನೇ ಇಲ್ಲ. ಈವನ್ ಡೆಲಿವರಿ ಆದ ಕೂಡಲೇ ಕೂಡ ನಾನು ಅದನ್ನೇ ಯೂಸ್ ಮಾಡಿದ್ದು. ಸೊ ಡೆಲಿವರಿ ಟೈಮಲ್ಲಿ ಮಾತ್ರ ನೀವು ತ್ರೀ ಟು ಫೋರ್ ಅವರ್ಸಿಗೆ ಒಮ್ಮೆ ಕಪ್ಪನ್ನು ಚೇಂಜ್ ಮಾಡಿ ಯೂಸ್ ಮಾಡ್ತಾ, ಅಂದರೆ ಕ್ಲೀನ್ ಮಾಡಿ ಯೂಸ್ ಮಾಡ್ತಾ ಇರಬೇಕಾಗ್ತದೆ. ಹಾಗಾಗಿ ಬಟ್ ತುಂಬಾ ಒಳ್ಳೆಯದು, ಯಾರಾದರೂ ಟ್ರೈ ಮಾಡಲಿಲ್ಲ ಆದರೆ ಒಮ್ಮೆ ಅದನ್ನು ಪರ್ಚೇಸ್ ಮಾಡಿ. ಇದು ಏನು ಹೇಳ್ತಾರೆ ಅಂದರೆ ವರ್ತ್ ಆಯಿತಾ, ಗಿವಿಂಗ್ it a try ತುಂಬಾ ವರ್ತ್. ಸೊ ನೀವು ಒಮ್ಮೆ ಟ್ರೈ ಮಾಡಿ. ನಾನಿಲ್ಲಿ ಈಗ ಸ್ನಾನ ಎಲ್ಲ ಮಾಡಿ ಬಂದ ನಂತರ ಸಂಜೆದೆಲ್ಲ ಸುಮಾರು ಕೆಲಸ ಎಲ್ಲ ಆಗಿದೆ. ಬಟ್ ಎಲ್ಲ ತೋರಿಸಲಿಕ್ಕೆ ಆಗೋದಿಲ್ಲ ಅಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತೇವೆ. ಸುಮ್ಮನೆ ಕೂರ್ಲಿಕ್ಕಂತೂ ಏನು ಹೇಳ್ತಾರೆ ಅಂತ ಒಂದು ಪರಿಸ್ಥಿತಿನೇ ಬರೋದಿಲ್ಲ, ಏನಾದರೂ ಒಂದು ಕೆಲಸ ಇದ್ದೇ ಇರ್ತದೆ. ಸೊ ಏನೆಲ್ಲ ಮಾಡಿ ಸ್ವಲ್ಪ ಹೊತ್ತು ಮೊಬೈಲೆಲ್ಲ ನೋಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ನಾನು ಕಡಿಲಿಕ್ಕೆ ಹಾಕಲಿಕ್ಕೆ ಅಂತ ಹೇಳಿ ಬಂದಿದ್ದೇನೆ. ಇವತ್ತು ಸ್ವಲ್ಪ ಬೇಗನೆ ನಾನಿಲ್ಲಿ ಅಕ್ಕಿಯನ್ನು ಕಡಿಲಿಕ್ಕೆ ಹಾಕ್ತಾ ಇದ್ದೇನೆ, ಏಕೆಂದರೆ ಮಗು ಸ್ವಲ್ಪ ಕ್ರ್ಯಾಂಕಿಯಾಗಿದ್ದಾನೆ, ಅವನು ಕೂಗ್ತಾ ಇದ್ದ. ಹಾಗಾಗಿ ನಾನು ಬೇಗನೆ ಅಕ್ಕಿಯನ್ನು ಕಡಿದು ತಗೊಳ್ತೇನೆ ಅಂತ. ಮತ್ತು ನನಗೆ ಸಹ ಊಟ ಮಾಡಬೇಕಲ್ವ, ಇವನಿಗೆ ಸಹ ಊಟ ಮಾಡಿಸಬೇಕು. ಹಾಗೆ ಈಗ ಮಗುವನ್ನಿಲ್ಲಿ ಇಟ್ಟು ಹೋಗಿದ್ದೆ, ಕೂಗ್ತಾ ಇದ್ದ. ಹಾಗಾಗಿ ಅತ್ತೆ ಈಗ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ನನಗೆ ಕಳೆದ ವಿಡಿಯೋಲೆಲ್ಲ ಕೇಳ್ತಾಯಿದ್ರು, ನಿಮಗೆ ಯಾರು ಹೆಲ್ಪಿಗೆ ಇಲ್ವಾ ಅಂತ ಹೇಳಿ. ಇದ್ದಾರೆ, ಆಬ್ವಿಯಸ್ಲಿ ನನ್ನ ಅತ್ತೆ ಇದ್ದಾರೆ ಮನೆಯಲ್ಲಿ. ಅತ್ತೆ, ಮಾವ, ನಾನು, ಹಸ್ಬೆಂಡ್ ಮತ್ತು ನನ್ನ ಮಕ್ಕಳಿರುವಂಥದ್ದು. ಸೊ ಅವರು ಕೂಡ ಮಗುವನ್ನು ನೋಡ್ಕೊಳ್ತಾರೆ. ನೋಡಿ, ಈ ರೀತಿಯಲ್ಲಿ ಸಂಜೆ ಎಲ್ಲ ನನಗೆ ಕೇಕೆಲ್ಲ ಇದೆ ಆದರೆ ನಾನಿಲ್ಲಿ ಚಾಪೆಯನ್ನು ಹಾಕಿ ಮಗುವನ್ನು ಮಲಗಿಸಿ ಹೋಗ್ತೇನೆ, ಅವ್ರು ನೋಡ್ಕೊಳ್ತಾರೆ. ಹಾಗೆ ಅವರು ಇಲ್ಲದ ಟೈಮಲ್ಲಿ ಆ ವಿಡಿಯೋಸನ್ನು ನಾನು ಶೂಟ್ ಮಾಡಿದ್ದಂಥದ್ದು. ನನ್ನ ಹಳೆ ವ್ಲಾಗ್ಸ್ ಎಲ್ಲ ನೋಡುವವರಿಗೆ ಗೊತ್ತಾಗ್ತದೆ ನಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದರು, ಹೇಗೆಲ್ಲ ಆಗ್ತದೆ ಅಂತ ಹೇಳಿ. ಬಟ್ ಈಗ ರೀಸೆಂಟ್ ಸಬ್ಸ್ಕ್ರೈಬ್ ಆಗಿರೋರಿಗೆ ಗೊತ್ತಿರೋದಿಲ್ಲ, ನಾನು ಒಬ್ಬಳೇ ಕಾಣ್ತಾ ಇರ್ತೇನೆ. ಬಟ್ ಅತ್ತೆ ಇದ್ದರೆ ಅಡುಗೆ ಎಲ್ಲ ಅವರೇ ಮಾಡ್ತಾರೆ. ಸೊ ಅವ್ರು ನನಗೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅವರು ಎಷ್ಟು ವರ್ಷಗಳಿಂದ ಅಡುಗೆ ಮಾಡ್ತಾ ಇದ್ದಾರೆ, ತುಂಬಾ ಎಕ್ಸ್ಪರ್ಟ್ ಅವರು. ಮತ್ತು ಇಲ್ಲಿ ನಮ್ಮ ಅತ್ತೆಯವರಿಗೆ ಒಂಬತ್ತು ಜನ ಮಕ್ಕಳು. ಸೊ ತುಂಬ ಜನರಿಗೆ ಅಡುಗೆ ಮಾಡಿಸ್ಕೂ ಮಾಡಿ ಕೂಡ ಅವರಿಗೆ ಗೊತ್ತು. ನನಗೆ ಜಾಸ್ತಿ ಜನರಿಗೆಲ್ಲ ಅಡುಗೆ ಮಾಡಿ ಎಲ್ಲ ಗೊತ್ತಿಲ್ಲ.
ಸೊ ನಾನೀಗ ಬಂದಿದ್ದೇನೆ. ಅಕ್ಕಿ ಅಲ್ಲಿ ಗ್ರೈಂಡ್ ಆಗ್ತಾ ಇದೆ. ಮಗುವಿಗೆ ನಿದ್ದೆ ಬರ್ತಾ ಇದೆ. ಅವನು ಹೇಳಿದೆ ಅಲ್ಲ ಆಗ ತುಂಬ ಕ್ರ್ಯಾಂಕಿ ಆಗಿದ್ದ ಅಂತ ಹೇಳಿ. ಸೊ ಅವನಿಲ್ಲಿ ಈಗನೇ ಮಲಗಲಿಕ್ಕಿದ್ದಾನೆ. ಫೀಡ್ ಕೂಡ ಮಾಡಿದ್ದೇನೆ. ಸೊ ನಾನಿಲ್ಲಿ ಜಸ್ಟ್ ಶೇಕ್ ಮಾಡ್ತಾ ಇದ್ದೇನೆ. ಸೊ ಸಿಯೋನ್ ಆಟ ಆಡ್ತಾ ಇದ್ದರೆ ಅವನನ್ನೇ ನೋಡುವಂಥದ್ದು. ಮಗುವಿಗೆ ಇವನಂದರೆ ತುಂಬ ಇಷ್ಟ. ಈಗ ಸ್ವಲ್ಪ ಎಲ್ಲ ಗುರ್ತು ಸಿಗ್ತದೆ ಅಲ್ಲ, ಹಾಗಾಗಿ ಅವನನ್ನು ನೋಡ್ತಾನೇ ಇರುವಂಥದ್ದು, ಅದೇ ಕೆಲಸ ಅವನಿಗೆ. ಫೀಡ್ ಮಾಡಲಿಕ್ಕೆ ಒಳಗೆ ಹೋದರೆ ಸಹ ಇವನು ಬಂದರೆ ಇವನನ್ನೇ ನೋಡ್ತಾ ಕೂತ್ಕೊಳ್ಳುವಂಥದ್ದು, ಫೀಡೇ ತಗೊಳ್ಳೋದಿಲ್ಲ. ಸೊ ಈಗ ಮಗುವಿಗೆ ನಿದ್ದೆ ಬಂದಿದೆ, ಇವನನ್ನು ನಾನೀಗ ಮಲಗಿಸಿದ್ದೇನೆ. ನಾನಿಲ್ಲಿ ಇವನಿಗೆ ಆನ್ಲೈನಲ್ಲಿ ಒಂದು ಬೆಡ್ಡಿದ್ದು ರೇಲಿಂಗನ್ನು ಆರ್ಡ್ರ್ ಮಾಡಿದ್ದೆ. ಅದಂತೂ ತುಂಬಾ ಯೂಸ್ ಆಯಿತು ನನಗೆ. ಯಾಕೆಂದರೆ ಇವನಾಗಿರ್ಬೋದು ಸಿಯೋನ್ ಆಗಿರ್ಬೋದು, ಕೆಲವೊಮ್ಮೆ ಬೆಡ್ ಮೇಲೆ ಮಲಗುವಾಗ ನಾನು ಮತ್ತು ಸಣ್ಣ ಮಗು ಬೆಡ್ ಮೇಲೆ ಮಲಗ್ತೇವೆ, ಹಸ್ಬೆಂಡ್ ಮತ್ತು ದೊಡ್ಡ ಮಗ ಕೆಳಗೆ ಮಲಗುವಂಥದ್ದು. ಬಟ್ ಮಲಗುವ ತನಕ, ನಿದ್ದೆ ಬರುವ ತನಕ ದೊಡ್ಡವನು ನನ್ನೊಟ್ಟಿಗೆ ಮಲಗ್ತಾನೆ. ಹಾಗೆ ನನಗೆ ತುಂಬ ಹೆದರಿಕೆ ಇತ್ತು ಮಕ್ಕಳೆಲ್ಲಾದರೂ ಕೆಳಗೆ ಬಿದ್ದರೆ ಬೆಡ್ಡಿಂದ ಅಂತ. ಸೊ ಅದೊಂದು ರೇಲಿಂಗನ್ನು ನಾನು ಆರ್ಡ್ರ್ ಮಾಡಿದ್ದೆ, ಅದಂತೂ ತುಂಬಾ ಯೂಸ್ ಆಗ್ತಾ ಉಂಟು ನನಗೆ. ಸೊ ಇದು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಅದರ ನಂತರ ನಾನೇನು ಕೂಡ ಶೂಟ್ ಮಾಡಲಿಲ್ಲ, ಅಂದರೆ ಬ್ಯುಸಿ ಬ್ಯುಸಿ ಆಗ್ತದೆ ಅಲ್ವಾ, ಏನು ಕೂಡ ಶೂಟ್ ಮಾಡಲಿಲ್ಲ. ಗ್ರೈಂಡರಿಂದ ಹಿಟ್ಟು ತೆಗೆಯುವಂಥದ್ದು, ಡಿವೈಡ್ ಮಾಡಿ ಇಡುವಂಥದ್ದು, ಅದೆಲ್ಲ ಕೆಲಸಗಳೆಲ್ಲ ಆಗ್ತಾನೇ ಇತ್ತು. ಸೊ ಅದರ ನಂತರ ನಾನಿಲ್ಲಿ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಶೂಟ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ರೊಟ್ಟಿ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಸ್ವಲ್ಪ ಹಿಟ್ಟನ್ನು ಒಳಗಿಟ್ಟಿದ್ದೇನೆ, ಅದರಿಂದ ನೆಕ್ಸ್ಟ್ ನಾಳೆ ಏನಾದರೂ ಕಡುಬು ಅಂಥದ್ದು ಏನಾದರೂ ಮಾಡ್ಕೊಳ್ಬೋದು. ಇವತ್ತು ನಾನು ಇಲ್ಲಿ ರೊಟ್ಟಿಯನ್ನು ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ರೊಟ್ಟಿಯನ್ನು ನಾನಿಲ್ಲಿ ಬಾಳೆ ಎಲೆಯಲ್ಲಿ, ಎಂತ ಹೇಳ್ತಾರೆ ಅದಕ್ಕೆ ಅಂತ ನನಗೆ ಗೊತ್ತಿಲ್ಲ ಕನ್ನಡದಲ್ಲಿ, ಬಾಳೆ ಎಲೆಗೆ ಹೀಗೆ ತಾಗಿಸಿ ತಾಗಿಸಿ ಅದರ ಮೇಲೆ ಇನ್ನೊಂದು ಬಾಳೆ ಎಲೆಯನ್ನು ಇಟ್ಟು ಮಾಡ್ತಾರಲ್ಲ ಅದು, ನೀವು ಅಂದ್ಕೊಳ್ಬೋದು ಕನ್ನಡ ಗೊತ್ತಿಲ್ವ ಅಂತ. ಸಹ ನನಗೆ ಹೇಗೆ ಅದನ್ನು ಎಕ್ಸ್ಪ್ರೆಸ್ ಮಾಡೋದಂತ ಗೊತ್ತಿಲ್ಲ. ಬಾಳೆ ಎಲೆ ಮೇಲೆ ಹಾಕಿ ರೊಟ್ಟಿ ಮಾಡುವಂಥದ್ದು. ಸೊ ಅದನ್ನು ಮಾಡಲಿಕ್ಕೆ ಅಂತ ಹೇಳಿ ನಾನಿಲ್ಲಿ ಬಾಳೆ ಎಲೆಯನ್ನು ತೆಗಿಲಿಕ್ಕೆ ಬಂದಿದ್ದೇನೆ. ಈ ರೀತಿ ಮಾಡೋದ್ರಿಂದ ಅದು ಬಾಳೆ ಎಲೆ ಏನಿದೆ ಅದು ನಾನ್ ಸ್ಟಿಕ್ ರೀತಿಯಲ್ಲಿ ವರ್ಕ್ ಆಗ್ತದೆ. ಮತ್ತು ಕಾವಲಿ ಕೂಡ ಕಾವಲಿಗೆ ಕೂಡ ಅಂಟೋದಿಲ್ಲ, ಯಾಕಂದರೆ ನಾವು ಅಯನಿದು ಕಾವಲಿಯನ್ನು ಯೂಸ್ ಮಾಡೋದ್ರಿಂದ ಅದಕ್ಕೆ ಅಂಟುವಂಥ ಚಾನ್ಸಸ್ ಇದೆ. ಬಟ್ ಅದು ಕೂಡ ಆಗೋದಿಲ್ಲ, ಈಸಿಲಿ ಆಗ್ತದೆ. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೇನೆ. ಸೊ ನಾನಿಲ್ಲಿ ಮೆಷರ್ಮೆಂಟನ್ನು ಒಂದು ಅಂದಾಜಿಗೆ ಇದು ಮಾಡಿ ಕಟ್ ಮಾಡ್ತಾ ಇದ್ದೇನೆ. ಈಗೆಲ್ಲ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಬಾಳೆ ಎಲೆ ಮೇಲೆ ತುಂಬ ಡಸ್ಟ್ ಇದೆ, ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ಈ ಟೈಮ್ನಲ್ಲಿ ಇಬ್ಬರು ಮಕ್ಕಳು ಕೂಡ ಮಲಗಿದ್ದಾರೆ, ಚಂದ ನಿದ್ದೆಯಲ್ಲಿದ್ದಾರೆ. ನಾನು ಸ್ವಲ್ಪ ಬೇಗನೆ ಎದ್ದೊಳ್ತೇನೆ. ಈ ರೀತಿಯ ಒಂದು ಲೆಂತಿ ಪ್ರೊಸೆಸ್ ಎಲ್ಲ ಇರುವಾಗ ಸ್ವಲ್ಪ ಬೇಗ ಎದ್ದೇಳುವಂಥದ್ದು. ಯಾವಾಗಲೂ ನಾನು ಆದಷ್ಟು ಈಸಿ ಆಪ್ಷನನ್ನೇ ಸೆಲೆಕ್ಟ್ ಮಾಡುವಂಥದ್ದು, ಯಾಕಂದರೆ ಬೆಳಿಗ್ಗೆ ಎದ್ದೊಳ್ಳಿಕ್ಕೆ ಕಷ್ಟ, ಮಗು ರಾತ್ರಿ ಆಗಾಗ ಎದ್ದೊಳ್ತಾನೆ ಇರ್ತಾನೆ, ಮತ್ತು ಮಗು ನಂದು ಬೇಗ ಎದ್ದೊಳ್ತಾನೆ, ನಾಲ್ಕು ಗಂಟೆ ಆಗುವಾಗೆಲ್ಲ ಎದ್ದೊಳ್ತಾನೆ. ಸೊ ಅದಕ್ಕೋಸ್ಕರ ಅಂತ ಹೇಳಿ ನಾನು ಲೆಂತಿ ಪ್ರೋಸೆಸ್ ಇರುವಂತಹ ಒಂದು ಫುಡ್ ಐಟಮನ್ನು ಈಗ ಸದ್ಯಕ್ಕೆ ಸೆಲೆಕ್ಟ್ ಮಾಡ್ತಾ ಇಲ್ಲ. ಬಟ್ ಲೆಂತಿಯಾಗಿ ಯಾವುದಿರ್ತದೆ ಪ್ರೋಸೆಸ್, ಆದರೂ ಟೇಸ್ಟ್ ಕೂಡ ಹಾಗೇ ಇರ್ತದೆ.
ಅಲ್ಲಿ ನಾನು ಕಾವಲಿಯನ್ನು ಬಿಸಿಗಿಟ್ಟ ಕೂಡಲೇ ಇಲ್ಲಿ ಮಗು ಎದ್ದಿದ್ದಾನೆ. ಇವನು ಕೂಡ ಮಲ್ಕೊಂಡೇ ಇದ್ದಾನೆ ನೋಡಿ. ಇವನಿಗೆ ಎಚ್ಚರಿಕೆ ಆಗಲಿಲ್ಲ, ಬಟ್ ಮಗು ಎದ್ದಿದ್ದಾನೆ. ಹಾಗಾಗಿ ನಾನು ಇವನಿಗೆ ಫಸ್ಟ್ ಫೀಡ್ ಮಾಡಬೇಕಲ್ವ, ಸೊ ಫೀಡೆಲ್ಲ ಮಾಡಿ ಸ್ವಲ್ಪ ಹೊತ್ತು ಇವನ ಜೊತೆ ಆಟ ಆಡುವಂಥದ್ದು. ಅವನು ಅವನಷ್ಟಕ್ಕೆ ಇರ್ತಾನೆ ಬೆಡ್ ಮೇಲೆ. ಬಟ್ ಒಮ್ಮೆ ಬಂದರೆ ಉಂಟಲ್ಲ ಬೆಡ್ಡಿಗೆ, ನನಗೆ ಕೂಡ ನಿದ್ದೆ ಬರ್ತದೆ. ಬೆಳಿಗ್ಗೆ ಟೈಮ್ ಹಾಗೇನೆ ಅಲ್ವಾ. ಇವನಂತೂ ಹ್ಯಾಪಿ ಬೇಬಿ, ಬೆಳಿಗ್ಗೆ ಎದ್ದರೆ ಆಟ ಆಡ್ತಾ ಇರ್ತಾನೆ, ಒಂದೇನು ಸಹ ತೊಂದರೆ ಇಲ್ಲ. ಆದರೆ ನನ್ನ ದೊಡ್ಡ ಮಗ ಅಂತೂ ತುಂಬ ಉಪದ್ರ ಮಾಡ್ತಿದ್ದ, ಹಾಗಾಗಿ ಚಿಕ್ಕ ಮಗು ಪಾಪ ಇದ್ದಾನೆ. ಹಸ್ಬೆಂಡ್ ಈಗ ಮನೆಯೆಲ್ಲ ಚೆಂದ ಮಾಡಿ ಗುಡಿಸಿ ಎಲ್ಲ ಕ್ಲೀನ್ ಮಾಡಿದ್ದಾರೆ ಬೆಳಿಗ್ಗೆ. ಟಾಯ್ಸನ್ನೆಲ್ಲ ಅರೇಂಜ್ ಮಾಡಿ, ಎಷ್ಟು ಟಾಯ್ಸನ್ನು ಅರೇಂಜ್ ಮಾಡಿದರೂ ಕೂಡ ರಾತ್ರಿ ಅದು ಹೇಗೆ ಇಟ್ಟು ಮಲಗಿದ್ರು ಸಹ ಬೆಳಿಗ್ಗೆ ನೋಡುವಾಗ ಎಲ್ಲ ಮೆಸ್ಸಿ ಮೆಸ್ಸಿ ಅಂತ ಕಾಣ್ತದೆ, ಬಟ್ಟೆ ಎಲ್ಲ ಆಚೆ ಈಚೆ ಆಗಿ. ಮಕ್ಕಳಿರುವ ಮನೆಯಲ್ಲಿ ಹಾಗೇನೆ, ಮಕ್ಕಳಿರೋರಿಗೆ ಗೊತ್ತಿರ್ಬೋದು. ಸೊ ಇವನನ್ನು ಹೀಗೆ ಇಟ್ಟು ಇವೊಂದೊಂದು ಇದೊಂದು ಫೇವ್ರೇಟ್ ಆಗಿದೆ ಈಗ ಕಾರ್. ಸೊ ಅದು ತುಂಬಾ ಅಂದರೆ ರಫ್ ಆಗಿದೆ, ಅದರ ಟೆಕ್ಸ್ಚರ್ ಬೇರೆ ರೀತಿಯಲ್ಲಿರೋದ್ರಿಂದ ಅವನು ಮೌತಿಂಗ್ ಸ್ಟಾರ್ಟ್ ಆಗಿದೆ. ಅವನು ಬಾಯಿಗೆ ಕೈಯೆಲ್ಲ ಹಾಕ್ತಾನೆ ಮತ್ತು ಟೆಕ್ಸ್ಚರ್ಸನ್ನೆಲ್ಲ ಫೀಲ್ ಮಾಡುವಂಥದ್ದು, ಬಾಯಿಗೆ ಹಾಕುವಂಥದ್ದು ಇದೆಲ್ಲ ಮಾಡ್ತಾ ಇದ್ದಾನೆ. ಹಾಗಾಗಿ ಅವನಿಗೆ ಆ ಕಾರ್ ಅಂದರೆ ತುಂಬ ಇಷ್ಟ. ಸೊ ಆ ಕಾರನ್ನು ಕೊಟ್ಟರೆ ಸುಮ್ಮನೆ ಇರ್ತಾನೆ. ಸೊ ಇವತ್ತು ನಮಗೆ ವೆಜಿಟೇಬಲ್ ಕರಿ ಮತ್ತು ರೊಟ್ಟಿ ಇರುವಂಥದ್ದು. ನೋಡಿ, ನಾನು ಯಾವ ರೀತಿಯಲ್ಲಿ ಫ್ಲಿಪ್ ಮಾಡುವಾಗ ಬಾಳೆ ಎಲೆ ಎದ್ದು ಬರ್ತಾ ಇದೆ. ಸೊ ಅದು ತುಂಬಾ ಈಸಿ ಪ್ರೊಸೆಸ್. ಈ ರೀತಿಯಲ್ಲಿ ಮಾಡಿದರೆ ಒಳ್ಳೆ ಒಂದು ಪರಿಮಳ ಕೂಡ ಬರ್ತದೆ ರೊಟ್ಟಿ, ಒಳ್ಳೆ ಟೇಸ್ಟ್ ಕೂಡ ಬರ್ತದೆ ಬಾಳೆ ಎಲೆಯಲ್ಲಿ ಮಾಡೋದ್ರಿಂದ. ಹಾಗೂ ಕ್ವಿಕ್ಕಾಗಿ ನಮಗೆ ಹೆಚ್ಚು ಕುಸ್ತಿ ಮಾಡಬೇಕಂತ ಇಲ್ಲ, ಕಾವಲಿ ಜೊತೆ ಎದ್ದು ಕೂಡ ಬರ್ತದೆ. ನಾನು ಈ ರೀತಿಯಲ್ಲಿ ಒಂದು ಆಗುವಾಗ ಇನ್ನೊಂದನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಇದನ್ನು ತಿನ್ನಲಿಕ್ಕೆ ಮುಂಚೆ ಸ್ವಲ್ಪ ಅದರ ಮೇಲೆ ತೆಂಗಿನ ಎಣ್ಣೆನ ಹಚ್ಚಿದರೆ ಇನ್ನೂ ಕೂಡ ಟೇಸ್ಟ್ ಆಗ್ತದೆ. ಬಟ್ ತೆಂಗಿನಕಾಯಿ ಕೂಡ ಹಾಕಿದ್ದೇವೆ ಅಲ್ವಾ, ಆಪ್ಷನಲ್, ಇಷ್ಟ ಇರುವವರು ಹಾಕಿದರೆ ಆಯಿತು. ಈ ರೀತಿ ಯಾರಾದರೂ ಮಾಡಲಿಲ್ಲ ಆದರೆ ಟ್ರೈ ಮಾಡಿ ನೋಡಿ. ಯೂಶ್ವಲಿ ಎಲ್ಲರೂ ಮಾಡ್ತಾರೆ ಈ ಸೈಡಲ್ಲಿ, ಬಟ್ ಗೊತ್ತಿಲ್ಲದವರಿಗೆ ನಾನು ಹೇಳುವಂಥದ್ದಷ್ಟೇ. ಸೊ ಇವತ್ತು ನಮಗೆ ಚಿಕನನ್ನು ತೆಗೆದಿಟ್ಟಿದ್ದಾರೆ. ನಾನಿಲ್ಲಿ ಫಸ್ಟ್ ಬೆಳಿಗ್ಗೆ ಎದ್ದ ಕೂಡಲೇ ಮಡಿಕೆಗೆ ನೀರನ್ನು ಹಾಕಿಟ್ಟಿದ್ದೇನೆ, ಮಣ್ಣಿನ ಮಡಿಕೆಗೆ. ಈಗ ಸೆಕೆ ಇರೋದ್ರಿಂದ ಮಣ್ಣಿನ ಮಡಿಕೆ ನೀರು ಕುಡಿಲಿಕ್ಕೆ ಖುಷಿ ಆಗ್ತದೆ. ಮತ್ತು ಇವತ್ತು ನನ್ನ ಮಗುವಿಗೆ ಥರ್ಡ್ ವ್ಯಾಕ್ಸಿನೇಷನ್ ಕೂಡ ಇದೆ, ಅಂದರೆ ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ಇದು. ಇವನಿಗೆ ಆ್ಯಕ್ಚುಲಿ ಈಗ ಫೋರ್ ಮಂತ್ ಆಗಿದೆ, ಬಟ್ ತ್ರೀ ಆ್ಯಂಡ್ ಹಾಫ್ ಇದು ಅಂದರೆ ನಾವು ಫಸ್ಟ್ ಇದು ಇಂಜೆಕ್ಷನ್ ಕೊಡುವಾಗನೇ ಸ್ವಲ್ಪ ಲೇಟ್ ಆಯಿತು. ಒನ್ ಆ್ಯಂಡ್ ಹಾಫ್ ಇದೆ ಕೊಡುವಾಗ ಟೂ ಮಂತ್ಸ್ ಆಗಿತ್ತು. ಹಾಗಾಗಿ ಎಲ್ಲ ಒಂದು half month half month late late ಆಯಿತು. ಸೊ ಈಗ ಫೋರ್ ಮಂತಿಗೆ ಅವನಿಗೆ ತ್ರೀ ಆ್ಯಂಡ್ ಹಾಫ್ ಮಂತ್ ಇದು ಇಂಜೆಕ್ಷನ್ ಆಗ್ತಾ ಉಂಟು. ಇವತ್ತು ಇಂಜೆಕ್ಷನ್ ಕೊಟ್ಟರೆ ಹೇಗಿದ್ದರೂ ಜ್ವರ ಬರ್ತದೆ, ಒಂದು ಮೂರು ದಿನ ತನಕ ಜ್ವರ ಇದ್ದೇ ಇರ್ತದೆ. ಹಾಗಾಗಿ ನಾನು ಕೇಕ್ ಆರ್ಡರ್ಸ್ ಏನು ಕೂಡ ತಗೊಳ್ಳಿಲ್ಲ ಎಕ್ಸ್ಟ್ರಾ, ಕೆಲವೊಂದು ಮಾತ್ರ, ಒಂದು ಒಂದು ಕೆ ಜಿದು ಅರ್ಧ ಕೆ ಜಿದು ಆ ರೀತಿದು ಮಾತ್ರ, ದೊಡ್ಡ ದೊಡ್ಡ ಆರ್ಡರ್ಸ್ ಯಾವುದು ಕೂಡ ತಗೊಳ್ಳಿಲ್ಲ. ಯಾಕೆಂದರೆ ಮಗುವನ್ನು ನೋಡ್ಕೊಳ್ಳೋ ಮೇಯ್ನ್ ನಮ್ಮ ಪ್ರಯಾರಿಟಿ ಏನಿರ್ತದೆ ಮಗು ಅಲ್ವಾ. ಸೊ ಆ ಟೈಮ್ನಲ್ಲಿ ಮಗುವಿಗೆ ನಾವು ಬೇಕೇ ಬೇಕು. ಮತ್ತು ಈ ನನ್ನ ಮಗು ಮೂರು ಇಂಜೆಕ್ಷನಲ್ಲಿ ಕೂಡ ಕೂಗಲಿಲ್ಲ. ಸಿಯೋನ್ ಅಂದರೆ ಇಡೀ ರಾತ್ರಿ ಹಗಲು ಕೂಗ್ತಾ ಇದ್ದ, ಬಟ್ ಈ ಮಗು ಮೂರು ಇಂಜೆಕ್ಷನಲ್ಲಿ ಕೂಡ ಕೂಗಲಿಲ್ಲ, ಕೊಟ್ಟಾಗ ಮಾತ್ರ ಕೂಗಿದಂಥದ್ದು. ಮತ್ತು ಜ್ವರ ಇದ್ದರೆ ಸಹ ಸುಮ್ಮನೆ ಇರ್ತಿದ್ದ, ತುಂಬ ಪಾಪ ಇವನು.
ಅವನಿಗೆ ಬೋರ್ ಆಗ್ತದಲ್ಲ, ಹಾಗಾಗಿ ನಾನು ಅವನ ಜೊತೆನೇ ಕೂತು ಇವಾಗ ಬ್ರೇಕ್ಫಾಸ್ಟನ್ನು ತಿಂದಿದ್ದೇನೆ. ಬ್ರೇಕ್ಫಾಸ್ಟ್ ಎಲ್ಲ ತಿಂದು ಆಗುವಾಗ ಇಲ್ಲಿ ಇನ್ನೊಬ್ಬ ಎದ್ದಿದ್ದಾನೆ. ನಮಗೆ ಇದೇ ಕೆಲಸ, ಒಂದು ಮಗುವನ್ನು ನೋಡಿ ಆಗುವಾಗ ಇನ್ನೊಂದು ಎದ್ದೇಳ್ತದೆ, ಅವನಿಗೆ ಬ್ರಷ್ ಮಾಡಿಸಬೇಕು. ಬೆಳಿಗ್ಗೆ ಎದ್ದರೆ ದೊಡ್ಡ ಕೆಲಸ ಅಂತ ಹೇಳಿದರೆ ಅವನಿಗೆ ಬ್ರಷ್ ಮಾಡಿಸುವಂಥದ್ದು. ಬರಲಿಕ್ಕೇ ಕೇಳೋದಿಲ್ಲ, ಅವನಿಗೆ ಮನಸ್ಸೇ ಇರೋದಿಲ್ಲ ಬೆಳಿಗ್ಗೆ ಟೈಮ್. ನಾನು ಹೆಚ್ಚಾಗಿ ಬ್ರಷ್ ಮಾಡಿಸಲಿಕ್ಕೆ ಹೋಗೋದಿಲ್ಲ, ಹಸ್ಬೆಂಡೇ ಮಾಡಿಸುವಂಥದ್ದು. ಇವತ್ತು ಅವರು ಇಲ್ಲಿ ನಮ್ಮ ತೋಟಕ್ಕೆ ಜೆಟ್ಟನ್ನು ಹಾಕಬೇಕಲ್ವ, ನೀರಿಗೆ ಸ್ಪ್ರಿಂಕ್ಲರ್ ಇದು, ಸೊ ಜೆಟ್ಟನ್ನು ಹಾಕಲಿಕ್ಕೆ ಹೋಗಿದ್ದಾರೆ. ಹಾಗಾಗಿ ನಾನಿಲ್ಲಿ ಬ್ರಷ್ ಮಾಡಿಸ್ತಾ ಇದ್ದೇನೆ, ಇಲ್ಲಾಂದರೆ ನಾನು ಈ ಕೆಲಸಕ್ಕೆ ಬರೋದೇ ಇಲ್ಲ ಈಗ. ಇದು ತುಂಬಾ ಹ್ಯಾಸಲ್ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ನನಗೆ ಕಿರಿಕಿರಿ ಆಗ್ತದೆ, ನನಗೆ ಇರಿಟೇಷನ್ ಆಗ್ತದೆ. ಹಾಗಾಗಿ ನಾನು ಮಾಡಿಸೋದಿಲ್ಲ, ಇದೆಲ್ಲ ಅವರೇ ಮಾಡಿಸುವಂಥದ್ದು. ನಾವು ಹೀಗೆ ಕೆಲವೊಂದು ಕೆಲಸವನ್ನು ಡಿವೈಡ್ ಮಾಡಿ ತಗೊಂಡಿದ್ದೇವೆ. ಅಂದರೆ ಡಿವೈಡ್ ಮಾಡಬೇಕಂತಿಲ್ಲ, ಬಾಯಲ್ಲಿ ಹೇಳಿ ಡಿವೈಡ್ ಮಾಡುವಂಥದ್ದಲ್ಲ, ಅವರಾಗಿ ನೋಡಿ ನೋಡಿ ಮಾಡುವಂಥದ್ದು. ಸೊ ಅವರೇ ಮಾಡಿಸ್ತಾರೆ, ನಾನಿವತ್ತು ಮಾಡಿಸ್ತಾ ಇದ್ದೇನೆ ಅಂತ ಮಾತ್ರ. ಸಿಯಾನ್ಗೆ ನೀವು ಅಂದ್ಕೊಳ್ಬೋದು ಈಗಲೂ ಕೂಡ ಡೈಪರ್ ಹಾಕಿಸ್ತಾರೆ ಅಂತ ಹೇಳಿ. ಡೈಪರಲ್ಲಿ ಅವನು ಯೂರಿನ್ ಪಾಸ್ ಮಾಡೋದಿಲ್ಲ. ಅವನು ನಮ್ಮ ಮನೇಲಿ ಏನಂತ ಹೇಳಿದರೆ ಬೇಗ ಡಿನ್ನರ್ ಅಲ್ಲ, ನಮ್ಮದು ಲೇಟ್ ಡಿನ್ನರ್, ನಮ್ಮದು ನೈನ್ ತರ್ಟಿಯಲ್ಲಿ ಆಗುವಾಗ ಡಿನ್ನರ್ ಮಾಡುವಂಥದ್ದು. ಸೊ ಡಿನ್ನರ್ ನೈನ್ ತರ್ಟಿಗೆ ಆಗಿ ಮಲಗುವಾಗ ಲೇಟ್ ಆಗ್ತದೆ ಅಲ್ಲ, ಕೆಲವೊಮ್ಮೆ ಎಲ್ಲಿಯಾದರೂ ಯೂರಿನ್ ಪಾಸ್ ಮಾಡಿದರೆ ಅಂತ ಹಾಕುವಂಥದ್ದು ಅಷ್ಟೇ. ಸೊ ಈಗ ನಾನಿಲ್ಲಿ ಸಿಯಾನ್ಗೆ ಬ್ರೇಕ್ಫಾಸ್ಟನ್ನು ತೆಗೆಯುವಾಗ ಅಮ್ಮ ಇವತ್ತು ಚಿಕನ್ ಕರಿ ಮಾಡಲಿಕ್ಕೆ ಅಂತ ಹೇಳಿ, ಇವತ್ತು ಅಣ್ಣ ಮತ್ತು ಅಣ್ಣನ ಮಕ್ಕಳೆಲ್ಲ ಬರ್ತಾರೆ, ಮಡಂತೆರಲ್ಲಿ ಇರುವಂಥದ್ದು ಹಸ್ಬೆಂಡಿದ ಅಣ್ಣ. ಸೊ ಅವ್ರು ಬರ್ತಾರೆ ಅಂತ ಹೇಳಿ ಅಮ್ಮ ಚಿಕನನ್ನು ತೆಗೆದು ನೀರಲ್ಲಿ ಹಾಕಿದ್ದಾರೆ. ಸೊ ಅದಕ್ಕೆ ಬೇಕಾದ ಖಾರವನ್ನು ಅವರು ರೆಡಿ ಮಾಡ್ತಾ ಇದ್ದಾರೆ. ಸೊ ಇನ್ನು ಚಿಕನ್ ಕೂಡ ಕ್ಲೀನೆಲ್ಲ ಮಾಡಲಿಕ್ಕಿದೆ. ನಾನಿಲ್ಲಿ ಮಗುವಿಗೆ ಫೀಡ್ ಮಾಡ್ತಾ ಇದ್ದೇನೆ. ಈ ಒಂದು ಬ್ರೇಕ್ಫಾಸ್ಟೆಲ್ಲ ಈಗ ಆಗಿದೆ. ಅವನಿಗೆ ಬ್ರೇಕ್ಫಾಸ್ಟ್ ಕೊಟ್ಟು ಬಂದಿದ್ದೆ ಅವನು, ಬಟ್ ನನ್ನ ಹತ್ರ ಬಂದು ಇಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾನೆ. ನಾನು ಎರಡು ಪೀಸ್ ತಿಂದಿದ್ದೇನೆ, ಮೂರು ಪೀಸಲ್ಲಿ ಇನ್ನೊಂದು ಪೀಸ್ ನೀವೇ ತಿನ್ನಿ ಅಂತ ಹೇಳಿ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದಾನೆ. ನಾನು ಎಲ್ಲಿ ಜೋರು ಮಾಡ್ತೇನೆ ಅಂತ ಹೇಳಿ ಮೆಲ್ಲ ಬಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾನೆ, ನನಗೆ ಬೇಡ ನೀವೇ ತಿನ್ನಿ ಅಂತ ಹೇಳಿ, ವೇಸ್ಟ್ ಮಾಡೋದು ಬೇಡ ನೀವು ತಿನ್ನಿ ಅಂತ ಹೇಳಿ ನನ್ನ ಹತ್ರ ಹೇಳ್ತಾ ಇದ್ದಾನೆ. ಸೊ ನಾನು ಹೇಳ್ತಾ ಇದ್ದೆ ಅಲ್ಲ ರೇಲಿಂಗ್ ಅಂತ ಹೇಳಿ, ಸೊ ಇದೆ ಅದು ಆನ್ಲೈನಿಂದ ತರಿಸಿರುವಂಥದ್ದು. ಬೆಡ್ಡಿಗೆ ಇದನ್ನು ನಾವು ನಾನೀಗ ಜಸ್ಟ್ ಹಗ್ಗದಲ್ಲಿ ಕಟ್ಟಿದ್ದೇನೆ ಅಷ್ಟೇ ಕಾಟಿಗೆ. ನಮ್ಮದು ಸ್ವಲ್ಪ ಹಳೆ ಕಾಟ್ ಆಗಿರೋದ್ರಿಂದ ಡ್ರಿಲ್ ಮಾಡಿದರೆ ಎಲ್ಲಿಯಾದರೂ ಬ್ರೇಕ್ ಆದರೆ ಅಂತ ಹೇಳಿ ನಾನು ಪ್ಲ್ಯಾಂಕ್ ಏನಿದೆ ಅದು ಬ್ರೇಕ್ ಆದರೆ ಅಂತ ಹೇಳಿ ಡ್ರಿಲ್ ಮಾಡಲಿಲ್ಲ, ಸದ್ಯಕ್ಕೆ ಕಟ್ಟಿದ್ದೇನೆ. ಬಟ್ ವರ್ಕ್ ಆಗ್ತಾ ಇದೆ ನನಗೆ. ಡ್ರಿಲ್ ಮಾಡಿ ಕೂಡ ಯೂಸ್ ಮಾಡ್ಬೋದು, ತುಂಬಾ ಸೇಫ್ಟಿ ಆಗಿದೆ. ಮತ್ತು ಆಪ್ಷನ್ಸ್ ಕೂಡ ಇದೆ, ಹೆಚ್ಚು ಎತ್ತರ ಕೂಡ ಮಾಡ್ಬೋದು, ಡೌನ್ ಕೂಡ ಮಾಡ್ಬೋದು. ಈಗ ಅಣ್ಣನ ಮಕ್ಕಳೆಲ್ಲ ಬಂದಿದ್ದಾರೆ. ಸೊ ಅಣ್ಣನ ಮಗ ಬರುವಾಗ ಒಂದು ಟ್ರಕ್ ತಗೊಂಡು ಬಂದಿದ್ದಾನೆ ಆಟ ಆಡಲಿಕ್ಕೆ ಅಂತ ಹೇಳಿ. ಈಗ ಇಬ್ಬರು ಸೇರಿ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ಆಟ ಆಡ್ತಾರೆ, ಮತ್ತು ಫೈಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವನಿಗೆ ಬೇಕಾದ ಗಾಡಿನೇ ಇವನಿಗೆ ಸಹ ಬೇಕಾಗ್ತದೆ, ಇವನಿಗೆ ಬೇಕಾದದ್ದು ಅವನಿಗೆ ಬೇಕಾಗ್ತದೆ.
ಮಕ್ಕಳು ಆಚೆ ಈಚೆ ಬೊಬ್ಬೆ ಹಾಕ್ತಾ ಓಡ್ತಾ ಇದ್ರು. ನಾನು ಇಲ್ಲಿ ಎಲ್ಲಿಯಾದರೂ ಎದ್ದಿದ್ದಾನಂತ ಹೇಳಿ ನೋಡಲಿಕ್ಕೆ ಬಂದಿದ್ದೆ, ಬಟ್ ಎದ್ದೊಳ್ಳಿಲ್ಲ. ಇಲ್ಲಿ ಚಿಕನ್ ಸಾರಿಗೆ ಇರುವಂತಹ ಖಾರ ಕೂಡ ರೆಡಿಯಾಗಿದೆ. ಅಮ್ಮ ಖಾರವನ್ನು ಕೂಡ ಗ್ರೈಂಡರಲ್ಲಿ ಹಾಕಿ ಹೋಗಿದ್ದರು. ನಾನು ಜಸ್ಟ್ ಮಧ್ಯೆ ಮಧ್ಯೆ ಚೆಕ್ ಮಾಡ್ತಾ ಇದ್ದೆ ಅಷ್ಟೇ. ನಾನು ಹೇಳಲಿಲ್ವ, ಅದೇ ಅಡುಗೆ ಎಲ್ಲ ಅಮ್ಮ ನೋಡ್ಕೊಳ್ತಾರೆ. ಅವರಿಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಅವರು ಜಟ್ಪಟ್ ಅಂತ ಹೇಳಿ ಅಡುಗೆ ಮಾಡ್ತಾರೆ. ನಮ್ಮ ಹಾಗೆ ಅಲ್ಲ, ನಮಗೆ ಒಂದು ಇಂಗ್ರೀಡಿಯೆಂಟ್ ಹಾಕಿದರೆ ಇನ್ನೊಂದು ಹಾಕಲಿಕ್ಕೆ ಮರ್ತು ಹೋಗ್ತದೆ. ಹಾಗಾಗಿ ಅವರೇ ಮಾಡುವಂಥದ್ದು ಅಡುಗೆ ಎಲ್ಲ. ನಾನೇನಿದ್ರು ಬ್ರೇಕ್ಫಾಸ್ಟಿದು ಮತ್ತು ಉಳಿದ ಕೆಲವೊಂದು ಕೆಲಸಗಳನ್ನು ಮಾತ್ರ ನಾನು ಮಾಡುವಂಥದ್ದು. ಮತ್ತು ನನಗೆ ಕೇಕ್ ಇರೋದ್ರಿಂದ ನನಗೆ ಒಂದು ಫುಲ್ ಟೈಮ್ ಜಾಬ್ ಇದ್ದ ಹಾಗೆಯೇ ಹೊರಗೆ ಹೋಗಿ ಮನೆಯಿಂದ ಹೊರಗೆ ಹೋಗಿ ಕೆಲಸ ಮಾಡೋದಿಲ್ಲ ಅಂತ ಮಾತ್ರ. ಬಟ್ ಅದೇ ರೀತಿಯಲ್ಲಿ ಇನ್ವಾಲ್ವ್ಮೆಂಟ್ ಇರ್ತದೆ ನನಗೆ ಅಂತೂ. ಯಾವಾಗಲೂ ಅದೇ ಕೆಲಸ, ಒಮ್ಮೆ ಅದು ನೋಡಬೇಕು ಇದು ನೋಡಬೇಕಂತ ಅದೇ ಇರ್ತದೆ. ಹಾಗೆಯೇ ಅಲ್ವಾ, ಒಂದು ಬಿಸ್ನೆಸ್ ಇದೆ ಅಂತ ಹೇಳಿದರೆ ಹಾಗೆಯೇ ನಾವು ಅದಕ್ಕೆ ಫುಲ್ ಟೈಮ್ ಕೊಟ್ಟ ಹಾಗೆಯೇ ಕೆಲಸ ಕೂಡ ಮಾಡಿಕೊಳ್ಬೇಕು. ಬಟ್ ನಮ್ಮ ಒಂದು ಕಂಫರ್ಟ್ ಝೋನ್ ಇರ್ತದೆ ಅಂತ ಮಾತ್ರ. ನಾನಂತೂ ನನ್ನ ಮಗುವಿಗೆ ಎಲ್ಲ, ಅಂದರೆ ನನ್ನ ದೊಡ್ಡ ಮಗುವಿಗೆ ಆಗಿರ್ಬೋದು, ಚಿಕ್ಕ ಮಗಿರುವ ಚಿಕ್ಕ ಮಗುವಿಗೆ ಆಗಿರ್ಬೋದು, ವ್ಯಾಕ್ಸಿನೇಷನ್ಸ್ ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿಯೇ ಕೊಟ್ಟಂಥದ್ದು. ಪ್ರೈವೇಟ್ ಆದರೆ ತುಂಬ ಕಾಸ್ಟ್ಲಿ, ಒಂದು ಇಂಜೆಕ್ಷನಿಗೆ ಐದು ಸಾವಿರ ಎಲ್ಲ ಇದೆ. ಸೇಮ್ ಇಂಜೆಕ್ಷನ್ ನಮಗೆ ಗೌರ್ಮೆಂಟ್ ಪ್ರೊವೈಡ್ ಮಾಡುವಾಗ ನಾವು ಯಾಕೆ ಅಲ್ವಾ ಪ್ರೈವೇಟಿಗೆ ಕೊಡುವಂಥದ್ದು. ಸೊ ಪ್ರೈವೇಟಲ್ಲಿ ನಾನು ಕೊಡುವವರಿಗೆ ತಪ್ಪು ಅಂತ ಹೇಳುವಂಥದ್ದಲ್ಲ, ಬಟ್ ಬಜೆಟ್ ಫ್ರೆಂಡ್ಲಿ ಅಂತ ಹೇಳಿದರೆ ಹಾಗೂ ಫುಲ್ ಫ್ರೀ ಸಿಗುವಾಗ ಯಾಕೆ ಅಲ್ವಾ ನಾನು. ಹಾಗಾಗಿ ಮಕ್ಕಳಿಗೆ, ನನ್ನಿಬ್ಬರು ಮಕ್ಕಳಿಗೆ ಕೂಡ ಗೌರ್ಮೆಂಟಿದೆ ಕೊಟ್ಟಿರುವಂಥದ್ದು. ನಾನಿಲ್ಲಿ ಬಟ್ಟೆ ತೊಳೆದು ಬರುವಾಗ ಮಗು ಎದ್ದಿದ್ದಾನೆ. ಸೊ ಇನ್ನು ಅವನಿಗೆ ಫೀಡ್ ಮಾಡಬೇಕು. ನಾನು ಹೇಳಿಲ್ವಾ ಇವನು ತುಂಬ ಹ್ಯಾಪಿ ಬೇಬಿ ಅಂತ ಹೇಳಿ. ಅವನನ್ನು ನೋಡುವಾಗ ನಮಗೇನೆ ನಾವೇನಾದರೂ ಟೆನ್ಷನಲ್ಲಿದ್ದರೆ ಅಥವಾ ನಮಗೇನಾದರೂ ಸ್ಯಾಡ್ ಫೀಲ್ ಆಗ್ತಾಯಿದ್ರೆ ಈ ಮಗುವನ್ನು ನೋಡುವಾಗ ನಮಗೆ ಖುಷಿ ಆಗ್ತದೆ. ಸೊ ಆ ರೀತಿಯಲ್ಲಿ ತುಂಬಾ ಹ್ಯಾಪಿ ಫೇಸ್, ಯಾವಾಗಲೂ ನಗಾಡ್ತಾ ಇರ್ತಾನೆ, ಆಟ ಆಡ್ತಾ ಇರ್ತಾನೆ. ಸೊ ಅದೇ ಹೇಳುವುದಿಲ್ಲ, ನಮಗೆ ನಮ್ಮ ಲೈಫಲ್ಲಿ ಏನಾದರೂ ಒಂದು ನೆಗೆಟಿವ್ ವೈಬ್ ಇರುವಾಗ ಕೂಡ ಕೆಲವೊಂದು ಥಿಂಗ್ಸ್ ಅಥವಾ ಕೆಲವೊಂದು ಜನರು ನಮ್ಮ ಮುಖದಲ್ಲಿ ನಗುವನ್ನು ತರ್ತಾರೆ. ಸೊ ಅದೇ ರೀತಿಯಲ್ಲಿ ನನ್ನ ಈ ಮಗು ಕೂಡ. ನನಗೆ ಕೆಲವರು, ನಾನೊಂದು ಯೂಟ್ಯೂಬಲ್ಲಿ ಮೊನ್ನೆ ಒಂದು ವಿಡಿಯೋನ ಸ್ಕ್ರೋಲ್ ಮಾಡುವಾಗ ಒಂದು ಶಾರ್ಟ್ಸನ್ನು ನೋಡಿದೆ, ಒಂದು ಮೋಟಿವೇಶ್ನಲ್ ಇನ್ಸ್ಪಿರೇಷನ್ ಸ್ಟೋರಿ ಅಂತ ಹೇಳಿ ಒಂದಿತ್ತು. ಬಟ್ ಅದರಲ್ಲಿ ಏನಿತ್ತು ಅಂತ ಹೇಳಿದರೆ, ಒಬ್ಬರು ಲೇಡಿಗೆ ಫಸ್ಟ್ ಮಗು ಬಾಯ್ ಬೇಬಿ ಇರ್ತದೆ, ಸೆಕೆಂಡ್ ಕೂಡ ಬಾಯ್ ಬೇಬಿ ಆದಾಗ ಆ ಮಗುವನ್ನೇ ತಾಯಿ ಹೇಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು, ಗರ್ಲ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಅಂತ ಹೇಳಿ ಅಂತ ಎಲ್ಲ ಇತ್ತು. ನನಗೆ ಅದಂತೂ ತುಂಬಾ ಏನಂತ ವರ್ಸ್ಟ್ ಟಾಪಿಕ್ ಅಂತಲೇ ಅನ್ನಿಸ್ತು. ಅದೊಂದು ಶೇರ್ ಮಾಡಲಿಕ್ಕೆ ಆಗಿರ್ಬೋದು ಅಥವಾ ಒಂದು ಹೇಳುವಂಥ ಟಾಪಿಕ್ಕೇ ಅಲ್ಲ, ಅದೊಂದು ಬೇಜಾರು ಮಾಡುವಂಥ ವಿಷಯನೇ ಅಲ್ವಾ. ಮಕ್ಕಳು ಈಗಿನ ಕಾಲದಲ್ಲಿ ಮಕ್ಕಳಾಗದೇ ಇರುವವರಿಗೆ ಗೊತ್ತು ಅದರ ಒಂದು ಬೆಲೆ ಏನು ಅಂತ ಹೇಳಿ. ನನಗೆ ನನಗೆ ಹೆಣ್ಣು ಮಗು ಆಗಬೇಕಿತ್ತು ಅಂತ ನಾನು ಲಾಸ್ಟ್ ಮೊಮೆಂಟಲ್ಲಿ ಆಪ್ರೇಷನ್ ಟೇಬಲಲ್ಲಿ ಮಲಗಿರುವಾಗ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಬಟ್ ಎಲ್ಲೋ ಒಂದು ಕಡೆ ನನಗೆ ಮೊದಲಿಂದನೂ ನನಗೆ ಅನ್ನಿಸ್ತಾ ಇತ್ತು, ನನಗೆ ಖಾಲಿ ಲಾಸ್ಟ್ ವೀಕಲ್ಲಿ ಮಾತ್ರ ಅನಿಸ್ತಿದ್ದಿಂತು ಗರ್ಲ್ ಬೇಬಿ ಆಗ್ತದೆ ಅಂತ ಹೇಳಿ. ಅದಕ್ಕೆ ಮುಂಚೆ ನನಗೆ ಬಾಯ್ ಬೇಬಿ ಅಂತಲೇ ಅನ್ನಿಸ್ತಾ ಇತ್ತು. ಬಟ್ ನನಗೆ ಅಂತೂ ಬೇಜಾರಂತೂ ನಿಜವಾಗ್ಲೂ ಆಗಲಿಲ್ಲ. ಬಟ್ ನನಗೆ ಒಮ್ಮೆ ಫೀಲ್ ಆಯಿತು, ಶೆ ಗರ್ಲ್ ಆಗಿದ್ದಿದ್ರೆ ಎಷ್ಟು ಒಳ್ಳೇದಿರ್ತಿತ್ತು, ಎರಡೂ ಕೂಡ ಆಯ್ತಲ್ಲ ನನಗೆ ಅಂತ ಅನಿಸ್ತು. ಬಟ್ ಬಾಯ್ ಬೇಬಿ ಅಂದಾಗಲೂ ಕೂಡ ನನಗೆ ಬೇಜಾರಂತೂ ಸ್ವಲ್ಪನೂ ಆಗಲಿಲ್ಲ. ಯಾಕೆಂತ ಹೇಳಿದರೆ ದೇವ್ರು ಕೊಟ್ಟಂಥದ್ದಲ್ವ, ಈಗ ಮಕ್ಕಳಾಗೋದೇ ಕಷ್ಟ, ಅದರಲ್ಲಿ ದೇವರೊಂದು ಮಗುವನ್ನು ಕೊಟ್ಟಿದ್ದಕ್ಕೆ ಇದು ಬಾಯ್ ಅಂತ ಹೇಳಿ ಆ ಮಗುವನ್ನು ನಾವು ಹೇಟ್ ಮಾಡೋ ತಾ ಸ್ವಂತ ತಾಯಿನೇ ಹೇಟ್ ಮಾಡೋದು ಅನ್ನುವಾಗ ಅದೊಂದು ಶೇರ್ ಮಾಡುವಂಥ ವಿಷಯನೇ ಅಲ್ಲ. ಅದು ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರು ಹೇಗೆ ಶೇರ್ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ಸೊ ನಾನು ಕಾಮೆಂಟ್ ಸೆಕ್ಷನಲ್ಲಿ ಕೂಡ ನೋಡಿದೆ, ಅದರಲ್ಲಿ ಕೂಡ ಅವರು ಅದನ್ನೇ ಹೇಳ್ತಾಯಿದ್ರು, ಇದೆಲ್ಲ ಹೇಳುವಂಥ ವಿಷಯನೂ ಅಲ್ಲ, ನಿಮಗೆ ಅದರ ವ್ಯಾಲ್ಯೂ ಗೊತ್ತಿಲ್ಲ ಅಂತ. ಟ್ರೂಲಿ ಆ ತಾಯಿಗೆ ಅದರ ವ್ಯಾಲ್ಯೂ ಗೊತ್ತಿಲ್ಲ, ಹಾಗಾಗಿ ಅವರಂಥದ್ದನ್ನೆಲ್ಲ ಒಂದು ನೆಗೆಟಿವ್ ಥಾಟನ್ನು ಶೇರ್ ಮಾಡಿದ್ದಾರೆ. ನಾನಿಲ್ಲಿ ಹಾಸ್ಪಿಟಲಿಗೆ ಈಗ ರೆಡಿಯಾಗಿದ್ದೇನೆ, ಮಗುವನ್ನು ಕೂಡ ರೆಡಿ ಮಾಡಿಸಿದ್ದೇನೆ. ಅವನಂತೂ ನೋಡಿ ಗುಂಡು ಬೇಬಿ ಯಾವ ರೀತಿಯಲ್ಲಿ ರೆಡಿಯಾಗಿದ್ದಾನೆ ಅಂತ ಹೇಳಿ ಗುಂಡು ಗುಂಡಾಗಿದ್ದಾನೆ. ಹಾಗೂ ಅವನ ವೆಯ್ಟ್ ಕೂಡ ಜಾಸ್ತಿ ಇದೆ. ಈಗ ಇವನ ವೆಯ್ಟ್ ಏಯ್ಟ್ ಕೆ ಜಿಸ್ ಇದ್ದಾನೆ ಇವನು. ಫೋರ್ ಆ್ಯಂಡ್ ಹಾಫ್ ಮಂತೆಲ್ಲ ಆಗ್ತಾ ಬರುವಾಗ ಏಯ್ಟ್ ಕೆ ಜಿ ಇದ್ದಾನೆ. ವೆಯ್ಟ್ ಕೂಡ ಚೆನ್ನಾಗಿದೆ. ನಾನು ಏನು ಕೂಡ ಮೇಲಿಂದ ಫೀಡ್ ಕೊಡ್ತಾ ಇಲ್ಲ, ಖಾಲಿ ನನ್ನ ಬ್ರೆಸ್ಟ್ ಮಿಲ್ಕ್ ಮಾತ್ರ. ಸೊ ನಾನು ನೋಡಿ, ನಾನೇ ಲೈವ್ ಎಕ್ಸಾಂಪಲ್, ಯಾವುದೇ ಬಾಣಂತಿ ಫುಡ್ ತೆಕ್ಕೊಳ್ಳಿಲ್ಲ, ನಾರ್ಮಲ್ ಫುಡ್ಡನ್ನೇ ಕನ್ಸ್ಯೂಮ್ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿ ನೀರು ಕುಡಿತಾ ಇದ್ದೇನೆ. ನನ್ನ ಮಗುವಿನ ವೆಯ್ಟ್ ನೋಡಿ ಯಾವ ರೀತಿಯಲ್ಲಿದೆ ಅಂತ ಹೇಳಿ. ಯಾಕೆಂತ ಹೇಳಿದರೆ ತಾಯಿಗೆ ತಾಯಿ ಪಾಸಿಟಿವ್ ಥಿಂಕ್ ಮಾಡಿ ಮಗುವಿಗೆ ಚೆನ್ನಾಗಿ ಟೈಮ್ ಟೈಮಲ್ಲಿ ಹಾಲು ಕೊಟ್ಟರೆ ಸಾಕಾಗ್ತದೆ ಮಗುವಿನ ವೆಯ್ಟ್ ಗೇನಿಗೆ. ಮೇಲಿಂದ ಬೇರೆ ಫುಡ್ಡು ಕೊಡಬೇಕು ಅಥವಾ ಫಾರ್ಮುಲಾ ಕೊಡಬೇಕಂತ ಇಲ್ಲ. ಹಾಗೂ ಬಾಣಂತಿ ಫುಡ್ಡು ತಿಂದರೆ ಮಾತ್ರ ಹಾಲಾಗುವಂಥದ್ದಲ್ಲ, ನಾವು ಎಷ್ಟು ಮಗುವನ್ನು ಫೀಡ್ ಮಾಡಿಸ್ತೇವೆ ಅಷ್ಟು ನಮಗೆ ಹಾಲು ಹೆಚ್ಚಾಗ್ತದೆ. ಸೊ ದೇವರ ದಯೆಯಿಂದ ನನಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಮಗುವಿಗೆ ಕೂಡ. ಈಗ ನಾವು ಹಾಸ್ಪಿಟಲನ್ನು ರೀಚ್ ಆಗಿದ್ದೇವೆ. ಇಲ್ಲಿ ಇಂಜೆಕ್ಷನ್ ಕೊಡಲಿಕ್ಕಿತ್ತು ಮಗುವಿಗೆ. ಸೊ ಇಲ್ಲಿ ನಾನು ಒಂದು ಕಪಲನ್ನು ನೋಡಿದೆ, ಮಗುವಿಗೆ ಕಫ ಆಗ್ತದೆ ಅಂತ ಯಾರೋ ಹೇಳಿದ್ರಂತೆ. ಸೊ ಆ ಕಪಲ್ ಏನು ಮಾಡಿದ್ರಂತ ಹೇಳಿದರೆ, ಎರಡೂವರೆ ತಿಂಗಳ ಮಗುವಿಗೆ ಫೀಡಿಂಗ್ ಬಾಟ್ಲಲ್ಲಿ ಬಿಸಿ ನೀರನ್ನು ತಂದು ಕುಡಿಸ್ತಾ ಇದ್ರು. ನಾನು ಕೇಳಿದೆ, ನೀವು ಯಾಕೆ ಬಿಸಿ ನೀರನ್ನು ಕುಡಿಸ್ತಾ ಇದ್ದೀರಾ ಅಂತ ಹೇಳಿ. ಆಗ ಅವ್ರು ಹೇಳಿದರು, ಮಗುವಿಗೆ ಕಫ ಆಗ್ತದೆ ತಾಯಿ ಹಾಲು ಕೊಟ್ಟರೆ ಅಂತ ಹೇಳಿ. ಬಟ್ ಇದು ನೋಡಿ, ಎಷ್ಟೊಂದು ಈಗಿನ ಈ ಒಂದು ಜನ್ರೇಷನಿಗೆ ಕೂಡ ಎಷ್ಟೊಂದು ಏನು ಹೇಳ್ತಾರೆ ತಿಳುವಳಿಕೆ ಅಗತ್ಯ ಇದೆ ಅಂತ ಹೇಳಿ. ತಾಯಿ ಈಚೆ ಬಂದು ಯಾರ ಹತ್ರನೋ ಮಾತಾಡ್ತಾ ಇದ್ದರು. ಅಲ್ಲಿ ತಂದೆ ಮಗುವಿಗೆ ಬಾಟಲಲ್ಲಿ, ಅದು ಎರಡು ತಿಂಗಳ ಮಗುವಿಗೆ, ಎರಡು ಎರಡೂವರೆ ತಿಂಗಳ ಇಂಜೆಕ್ಷನಿಗೆ ಬಂದ ಮಗುವಿಗೆ ನೀರನ್ನು ಕುಡಿಸ್ತಾ ಇದ್ದಾರೆ ಅವರು. ನನಗಂತೂ ಪಾಪ ಅನ್ನಿಸ್ತು. ಯಾಕೆ ನಾನು ಮತ್ತೆ ತಾಯಿಗೆ ಹೇಳಿದೆ, ನೋಡಿ ನಿಮ್ಮ ಮಗುವನ್ನು ನೋಡಿ ನನ್ನ ಮಗುವನ್ನು ನೋಡಿ, ನಿಮಗೆ ಡಿಫ್ರೆನ್ಸಲ್ಲಿ ಗೊತ್ತಾಗೋದಿಲ್ವ, ಮಗುವಿಗೆ ಏನು ನ್ಯೂಟ್ರಿಯೆಂಟ್ಸ್ ಸಾಕಾಗ್ತಾ ಇಲ್ಲ, ತುಂಬಾ ಸಪೂರ ಇತ್ತು ಮಗು. ಅದೊಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಇರ್ಬೋದು ಅಷ್ಟೇ ಅಷ್ಟೇ ಇರುವಂಥದ್ದು ಆ ಮಗು ಮೂರು ಕೆ ಜಿ ಇತ್ತು ಕಾಣ್ತದೆ. ಬಟ್ಟೆ ದೊಡ್ಡದಿತ್ತು, ಮಗುವಿನ ಕೈಕಾಲು ಚಿಕ್ಕದಿತ್ತು. ನಾನಂದರೆ ಕಂಪೇರ್ ಮಾಡುವಂಥದ್ದಲ್ಲ, ಬಟ್ ತುಂಬಾ ನಾಲೆಜಿದ ಅಗತ್ಯ ಇದೆ. ತಾಯಿ ಹಾಲು ಇಂಪಾರ್ಟೆಂಟ್. ಮಗುವಿಗೆ ಅವ್ರೇನು ಅಂದ್ಕೊಳ್ತಾರೆ ಅಂತ ಹೊಟ್ಟೆ ತುಂಬಿದರೆ ಸಾಕು ಅಂತ ಹೇಳಿ, ಬಟ್ ನ್ಯೂಟ್ರಿಯೆಂಟ್ಸ್ ಬೇಕು ಅಂತ ಅವರಿಗೆ ಅನ್ನಿಸ್ಲೇ ಇಲ್ವಾ ಅಂತ ಹೇಳಿ. ಸೊ ಅನ್ ಆ ರೀತಿಯ ಅನ್ಎಜುಕೇಟೆಡ್ ಪೀಪಲ್ ಇದ್ದಾರೆ, ಎಜುಕೇಟೆಡ್ ಪೀಪಲ್ ಕೂಡ ಇದ್ದಾರೆ, ಅವರಿಗೆಲ್ಲ ಗೊತ್ತಾಗಬೇಕು. ನಿಮಗೆ ಯಾರಿಗಾದರೂ ಈ ರೀತಿಯ ಒಂದು ಐ ವಿಷಯ ಎಲ್ಲ ಗೊತ್ತಿದ್ದರೆ ನೀವು ಶೇರ್ ಮಾಡಿ ಆದಷ್ಟು.
ಸೊ ಅಲ್ಲಿ ಹಾಸ್ಪಿಟಲ್ನಲ್ಲಿ ನಾನು ಅವರಿಗೆ ಸ್ವಲ್ಪ ಎಲ್ಲ ಹೇಳಿದೆ ನನಗೆ ಆಗುವ ರೀತಿಯಲ್ಲಿ. ಹಾಗೆ ಆಶಾ ವರ್ಕರ್ಸ್ ಕೂಡ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಹಾಲನ್ನು ಕೊಡಿ ಅಂತ ಹೇಳಿ. ಸೊ ಪಾಪ ಅನ್ನಿಸ್ತು ನನಗೆ ಮಗುವನ್ನು ನೋಡಿ. ತಾಯಿ ಖಾಲಿ ಸ್ಮೈಲ್ ಮಾಡ್ತಾಯಿದ್ರಷ್ಟೇ, ಏನು ಹೇಳಿದರು ಕೂಡ ಏನೂ ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ. ಸೊ ನಾನಿಲ್ಲಿ ನೆಕ್ಸ್ಟ್ ಮಡಂತ್ಯಾರಿಗೆ ಬಂದಿದ್ವಿ. ಇವತ್ತು ಗುರುವಾರ ಆಗಿರೋದ್ರಿಂದ ಸಂತೆ ಇತ್ತು, ಹಾಗಾಗಿ ಅಲ್ಲಿ ಬಂದು ಸ್ವಲ್ಪ ಎಲ್ಲ ಸಾಬೂನು ಮತ್ತು ನನಗೆ ಗೋಬಿ ಮಂಚೂರಿ ತಿನ್ನಬೇಕಂತ ಆಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ಗೋಬಿ ಎಲ್ಲ ನಾನು ತಗೊಂಡಿದ್ದೇನೆ, ಫ್ರೂಟ್ಸ್ ಕೂಡ ತಗೊಂಡಿದ್ದೇನೆ. ಸೊ ಇನ್ನು ನಾವು ಮನೆಗೆ ಹೋಗುವಂಥದ್ದು. ತುಂಬ ಸೆಕೆ ಇರೋದ್ರಿಂದ ಐಸ್ ಕ್ರೀಮ್ ಕೂಡ ತಗೊಂಡಿದ್ವಿ, ಹಸ್ಬೆಂಡ್ ಐಸ್ ಕ್ರೀಮ್ ತೆಗೆದು ಕೊಟ್ಟಿದ್ದರು. ಸೊ ಇಲ್ಲಿ ನೋಡಿ, ಮಗುಗೆ ಬಂದ ಕೂಡಲೇ ನಾನು ಈ ಪ್ಯಾರಾಸಿಟಮಾಲ್ ಏನಿದೆ ಅದನ್ನು ಕೊಟ್ಟಿದ್ದೆ, ಯಾಕೆಂದರೆ ಹೇಗಿದ್ದರೂ ಜ್ವರ ಬಂದೇ ಬರ್ತದೆ, ಫಸ್ಟಿಂದಾನೇ ಸ್ಟಾರ್ಟ್ ಮಾಡುವ ಅಂತ ಹೇಳಿ. ಸೊ ಇಷ್ಟೇ ಇವತ್ತಿನೊಂದು ಸಿಂಪಲ್ ವ್ಲಾಗ್. ಇದರಲ್ಲಿ ನಾನೇನು ಕೂಡ ಸ್ಪೆಷಲಾಗಿ ಏನೂ ತೋರಿಸಲಿಲ್ಲ. ಇದರಲ್ಲಿ ನಿಮಗೇನಾದರೂ ಇನ್ಫಾರ್ಮೇಟಿವ್ ಇತ್ತು ಅಥವಾ ನಿಮಗೇನಾದರೂ ಖುಷಿ ಆಯಿತು ಅಂತ ಹೇಳಿದರೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you so much for watching.